AKashavani Hassan.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ತಲೆ ಮತ್ತು ಕುತ್ತಿಗೆಗೆ ಸಂಬಂಧಿಸಿದ ಸಮಸ್ಯೆಗಳು ಈ ಕುರಿತು ಮಾಹಿತಿಯನ್ನು ಮಾಡಿಕೊಡಲಿದ್ದಾರೆ ಡಾಕ್ಟರ್ ಕಿರಣ್ ಎಂ ನಾಯಕ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ತಲೆ ಮತ್ತು ಕುತ್ತಿಗೆಗೆ ಸಂಬಂಧಪಟ್ಟ ಹಾಗೆ ಬರುವ ತೊಂದರೆಗಳ ಬಗ್ಗೆ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕೆ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಕಿರಣ್ ಎಂ ನಾಯಕ್ ಅವರು. ಸರ್ ನಮಸ್ತೆ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಸರ್, ಬೇರೆ ಎಲ್ಲ ದೇಹದ ಅಂಗಗಳನ್ನು ಹೋಲಿಸ್ಕೊಂಡ್ರೆ, ಅಂದರೆ ಎಲ್ಲ ಅಂಗಗಳು ಮುಖ್ಯವಾಗಿ ಪ್ರಾಮುಖ್ಯತೆಯನ್ನು ಪಡ್ಕೊಂಡೇ ಇರ್ತವೆ. ತಲೆ ಮತ್ತು ಕುತ್ತಿಗೆ ಅಂದ ತಕ್ಷಣ ಕೆಲವು ಸೂಕ್ಷ್ಮ ಭಾಗಗಳು ಏನಾದರೂ ಏಟಾದರೆ ಅಥವಾ ಸಾಮಾನ್ಯವಾಗಿ ತಲೆಗೆ ತಲೆನೋವು ಬಿಟ್ಟರೆ ಬೇರೆ ಏನು ನಮಗೆ ಸಾಮಾನ್ಯರ ಗಮನಕ್ಕೆ ಬರಲ್ಲ. ತಾವು ವೈದ್ಯರಾಗಿ ಮತ್ತು ತಜ್ಞ ವೈದ್ಯರಾಗಿ ತಲೆಗೆ ಮತ್ತು ಕುತ್ತಿಗೆಗೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ತೊಂದರೆಗಳು ಬರುತ್ತೆ?
ತಲೆ ಅಂದರೆ ನಾವು ಎರಡು ಭಾಗವನ್ನು ಮಾಡಬಹುದು. ಒಂದು within the cranial cavity. Cranial cavity ಅಂದರೆ ಮೆದುಳು ಭಾಗ. ಮೆದುಳು ಭಾಗ ಆದರೆ ಅದು ಆಕ್ಚುಲಿ ನ್ಯೂರೋ ಸರ್ಜರಿ ಡಿಪಾರ್ಟ್ಮೆಂಟ್, ಅಂದ್ರೆ ಹೌದು.
ನರರೋಗಕ್ಕೆ ಸಂಬಂಧಪಡುತ್ತೆ.
ಸೊ ಅದು ಮೆದುಳು ಕಂಪಾರ್ಟ್ಮೆಂಟ್ ಒಳಗಡೆ ಇರೋದು ಅವ್ರದ್ದು ಡಿಪಾರ್ಟ್ಮೆಂಟ್ ಬರುತ್ತೆ. ತಲೆ ಹೊರಗಡೆ ಇರೋದು ಇರುತ್ತಲ್ಲ, ಮುಖ ಭಾಗ ಮತ್ತೆ ಸೈನಸಸ್ಸು, ಆ ಭಾಗ ಮತ್ತೆ ಮುಖದ ಅಕ್ಕಪಕ್ಕ ಭಾಗದ ಇದೆಲ್ಲ ಅದು ನಮ್ದು ಹೆಡ್ ಕಂಪಾರ್ಟ್ಮೆಂಟ್ ಅಂತ ಬರುತ್ತೆ. So outside the cranial cavity ಅದು ಹೆಡ್ ಕಂಪಾರ್ಟ್ಮೆಂಟ್, ಇನ್ಸೈಡ್ ಬರೋದು ನ್ಯೂರೋ ಸರ್ಜರಿ ಡಿಪಾರ್ಟ್ಮೆಂಟ್ ಅವ್ರದ್ದು ಹೇಳ್ತಾ ಇರೋದು. ಕುತ್ತಿಗೆ ಭಾಗ ಅಂದ್ರೆ ನಮ್ದು ತಲೆಯಿಂದ ಇಲ್ಲಿ ಕುತ್ತಿಗೆವರೆಗೆ ಇರೋದು, ಅದು ಕುತ್ತಿಗೆ ಭಾಗದ್ದು ಎಲ್ಲ. ಅದರಲ್ಲಿ ಎರಡು ಭಾಗ, ಹೊರಗಡೆ ಇರೋದು ತೊಂದರೆಗಳು, ಚರ್ಮದ್ದು ಒಳಗಡೆ ಇರೋ ತೊಂದರೆಗಳು, ಗಂಟ್ಲಲ್ಲಿರೋ ತೊಂದರೆಗಳು, ಇವೆಲ್ಲ ಇ ಎನ್ ಟಿ ಕಿವಿ ಮೂಗು ಗಂಟಲು ಮತ್ತು ಕುತ್ತಿಗೆ ಶಸ್ತ್ರಚಿಕಿತ್ಸೆ ವಿಭಾಗಕ್ಕೆ ಬರುತ್ತದೆ. ಈ ಎರಡು ಡಿಪಾರ್ಟ್ಮೆಂಟ್ಗಳಲ್ಲಿ ಅಥವಾ ವಿಭಾಗಗಳಲ್ಲಿ ತಲೆ ಸಂಬಂಧಪಟ್ಟದ್ದು ಅಂದರೆ ತಲೆಯಲ್ಲಿ ನಾವು ಡಿಪಾರ್ಟ್ಮೆಂಟ್ ಥರ ಡಿವೈಡ್ ಮಾಡೋದಾಗಿದ್ದರೆ, ಈಗ ಫಸ್ಟ್ ಈ ಬರೀ ತ ಹೆಡ್ಡಲ್ಲಿ ತಲೆಯಲ್ಲಿ ಕಿವಿ ಮೂಗು, ಕಿವಿ ಮೂಗು ಇಯರ್ ಆ್ಯಂಡ್ ನೋಸ್ ಆಯಿತು. ಆಯಿತು. ಕಣ್ಣು ವಿಷಯದ ಸಪ್ರೇಟು ಕಣ್ಣು ಡಾಕ್ಟರ್ ಅಂತ ಸಪ್ರೇಟಾಗಿ ಅವ್ರು ನೋಡ್ಕೊತಾರೆ, ಅದು ಆಫ್ಥಾಲ್ಮಾಲಜಿ ಅಂತ ಹೇಳ್ತೀರಿ. ಕಣ್ಣೊಂದು ಡಿಪಾರ್ಟ್ಮೆಂಟ್ ತೊಂದರೆಗಳಿರುತ್ತೆ. ಕಿವಿ ಮತ್ತು ಮೂಗು ಜೊತೆಗೆ ಅದಕ್ಕೆ ಸಂಬಂಧಪಟ್ಟದ್ದು ಸೈನಸಸ್ ಅಂತ ಇರುತ್ತೆ. ಇವೆಲ್ಲ ಉಸಿರಾಡೋದು ಮತ್ತು ಅನ್ನ ನಳಕೆ ಅದ್ರ ಸಂಬಂಧಪಟ್ಟದ್ದಿರುತ್ತೆ. ಮುಖದಲ್ಲಿ ಹೊರಗಡೆ ಭಾಗ ಇರೋದು ಅಂದ್ರೆ ಹೊರಗಡೆ ಭಾಗ ಮೂಳೆಗಳಿರುತ್ತೆ, ಮುಖದ ಸ್ಕೆಲಿಟನ್ ಭಾಗ ಇರುತ್ತಲ್ಲ, ಆ ಮೂಳೆದ ಭಾಗ ಯಾವುದು ಮೂಳೆಗಳಿಂದ ನಮ್ಮ ಮುಖಕ್ಕೆ ಶೇಪನ್ನು ಕೊಡೋದಿರುತ್ತೆ, ಆ ಮೂಳೆ ಭಾಗದ್ದು ಅದು ಫೇಶಿಯಲ್ ಸ್ಕೆಲಿಟನ್ ಅಂತ. ಅದ್ರ ಭಾಗದ ಏನಾದ್ರು ತೊಂದರೆ ಇದ್ದರೂ ಅದು ತಲೆ ಭಾಗದ ಸರ್ಜರಿ ಇಲ್ಲ ಫೇಶಿಯೋ ಮ್ಯಾಕ್ಸಿಲರಿ ಅಂತಾರೆ, ಅಂದ್ರೆ ಮುಖದ ಮೂಳೆಗಳನ್ನು ನೋಡ್ಕೊಳುವಂಥ ಡಾಕ್ಟರ್ಗಳು ಸರ್ಜರಿ ಡಿಪಾರ್ಟ್ಮೆಂಟ್ ಅದ್ರ ಅಂಡರ್ ಬರುತ್ತೆ. ಅದ್ರ ಜೊತೆಗೆ ಮುಖದ ಅಕ್ಕಪಕ್ಕ ಭಾಗದಲ್ಲಿ ಕೆಲವು ಗ್ರಂಥಗಳಿರುತ್ತೆ, ಅದರಿಂದ ಉಗುಳು ಉತ್ಪಾದನೆ ಆಗೋ ಗಂಟುಗಳಿರುತ್ತೆ. ಈ ಉಗುಳು ಉತ್ಪಾದನೆ ಗಂಟುಗಳು ಎರಡೂ ಕಡೆ ಎರಡು, ಅಂದರೆ ಕಿವಿ ಪಕ್ಕದಲ್ಲಿ ಪೆರೋಟಿಡ್ ಗಂಟು ಅಂತ ಇರುತ್ತೆ, ಅದ್ರ ಜೊತೆ ಈ ಸ್ವಲ್ಪ ಕುತ್ತಿಗೆ ಮೇಲ್ಗಡೆ ಭಾಗದಲ್ಲಿ ಸಬ್ಮ್ಯಾಂಡಿಬುಲರ್ ಅಂತ ಇರುತ್ತೆ. ಈ ಗಂಟುಗಳ ತೊಂದರೆಯನ್ನು ತಲೆ ಭಾಗದ ತೊಂದರೆಗಳಲ್ಲಿ ಕಂಡು ಬರ್ಬೋದು. ಯಾವ್ದಾದ್ರು ತೊಂದರೆ ಅಂದರೆ ಇದು ಇನ್ಫೆಕ್ಷನ್ ಆಗುವಂಥದ್ದು ಈ ಗಂಟುಗಳದ್ದು ಇವೆಲ್ಲ, ಅಥವಾ ಆ ಗಂಟುಗಳ ಏನಾದ್ರು ಒಂದು ಗಡ್ಡೆ ಬೆಳೆಯೋದು, ಇವೆಲ್ಲ ತೊಂದರೆಗಳು ತಲೆ ವಿಭಾಗದಲ್ಲಿ. ಇವೆಲ್ಲ ನಾನು ಹೇಳ್ತಾ ಇರೋದು ತಲೆ ವಿಭಾಗ ಅಂದ್ರೆ ಕ್ರೇನಿಯಲ್ ಕ್ಯಾವಿಟಿ ಅಂದ್ರೆ ಮೆದುಳು ಹೊರಗಡೆ ಭಾಗದ್ದು. ನೆಕ್ಸ್ಟ್ ಕುತ್ತಿಗೆ ಭಾಗದಲ್ಲಿ ಬರೋದು. ಕುತ್ತಿಗೆ ಭಾಗದಲ್ಲಿ ಚರ್ಮ ಒಳಗಡೆ ನಮಗೆ ಕುತ್ತಿಗೆ ಮಾಂಸಗಳಿರುತ್ತೆ, ಅದ್ರ ಒಳಗಡೆ ಅದರಲ್ಲೂ ನಮಗೆ ಇಂಪಾರ್ಟೆಂಟ್ ಕುತ್ತಿಗೆ ಮಧ್ಯ ಭಾಗದಲ್ಲಿರೋದು ಒಂದು ಇಂಪಾರ್ಟೆಂಟ್ ಗ್ರಂಥ ಅಂದರೆ ಥೈರಾಯ್ಡ್ ಗಂಟು. ಆ ಥೈರಾಯ್ಡು ನಮಗೆ ಪೂರ್ತಿ ತಲೆ ಕೂದಲಿಂದ ಕಾಲು ಬೆರಳುವರೆಗೂ ಏನೇನು ಕೆಲಸ ಸಣ್ಣ ಪುಟ್ಟ ಅಂಶಗಳಿಗೆ ಎಲ್ಲದಕ್ಕೂ ಥೈರಾಯ್ಡ್ ಗಂಟಂತ ಒಂದು ಭಾಳ ಇಂಪಾರ್ಟೆಂಟ್ ಇರೋ ಗಂಟು ಅದು. ಅದರಿಂದ ಉತ್ಪಾದನೆ ಆಗೋ ಹಾರ್ಮೋನ್ಸು ನಮ್ಮದು ಪೂರ್ತಿ ದೇಹಕ್ಕೆ ಮೇಂಟೈನ್ ಮಾಡುವಂಥದ್ದು ಹಾರ್ಮೋನ್ಸನ್ನು ಇರುತ್ತೆ. ಈ ಥೈರಾಯ್ಡಲ್ಲಿ ಕೆಲವು ತೊಂದರೆಗಳು ಬರುತ್ತೆ. ಆ ತೊಂದರೆಗಳದು ನಮಗೆ ಕುತ್ತಿಗೆ ಅಂದರೆ ಹೆಡ್ ಆ್ಯಂಡ್ ನೆಕ್ ಸರ್ಜರಿ ಅಂತ ಏನು ಹೇಳ್ತಿರಲ್ಲ ಅದರಲ್ಲೂ ಬರುತ್ತೆ. ಅದ್ರ ಜೊತೆ ಕುತ್ತಿಗೆಯಲ್ಲಿ ನಮಗೆ ಗಂಟ್ಲು, ಗಂಟ್ಲಿಂದ ಧ್ವನಿ ಪೆಟ್ಟಿಗೆ, ವಾಯ್ಸ್ ಬಾಕ್ಸ್ ಅಂತ ಹೇಳ್ತಿರಲ್ಲ, ಆ ಬಾಕ್ಸ್ ವಾಯ್ಸ್ ಬಾಕ್ಸ್ ಅಥವಾ ಧ್ವನಿ ಪೆಟ್ಟಿಗೆ ಆ ಜಾಗದ್ದು, ಮತ್ತೆ ಕುತ್ತಿಗೆ ಮೇಲ್ಗಡೆ ಭಾಗ ನುಂಗುವಂತ ಜಾಗದ್ದು, ಈ ಭಾಗದಲ್ಲಿ ಏನೇ ತೊಂದರೆಗಳು ಇದ್ದರೂ ಅದು ನಮಗೆ ಹೆಡ್ ಅಂಡ್ ನೆಕ್ ಅಥವಾ ಕುತ್ತಿಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಬರುತ್ತೆ. ಅಲ್ಲಿ ಏನು ತೊಂದರೆ ಆಗ್ಬೋದು ಅಂದ್ರೆ ಯಾವ್ದಾದ್ರು ಇನ್ಫೆಕ್ಷನ್ ಥರ ಆಗ್ಬೋದು, ಇಲ್ಲ ಅದರಲ್ಲಿ ಯಾವ್ದಾದ್ರು ಗಂಟು ಗಡ್ಡೆ ಬೆಳೆಯೋದು, ಏನಾದ್ರು ಟ್ಯೂಮರ್ ಥರ ಹೊಸ ಗಡ್ಡೆ ಬೆಳೆಯೋದು ಎಲ್ಲ ಆಗ್ಬೋದು. ಈ ಥರ ಗಡ್ಡೆಗಳು ನಮಗೆ ಈ ಹೆಡ್ ಆ್ಯಂಡ್ ನೆಕ್ ಡಿಪಾರ್ಟ್ಮೆಂಟ್ ಅಂದರೆ ಈ ಡಿಪಾರ್ಟ್ಮೆಂಟಲ್ಲಿ ಇವೆಲ್ಲ ನಾವು ನೋಡ್ಕೊಳ್ತೀರಿ ಅಥವಾ ಈ ಥರ ತೊಂದರೆಗಳನ್ನು ಟ್ರೀಟ್ ಮಾಡುವಂತ ನೋಡ್ಕೊಳ್ತೀರಿ, ಅದನ್ನು ಹೇಳ್ಬರ್ತೇನೆ.
ಕಿವಿ, ಮೂಗು ಮತ್ತೆ ಗಂಟಲಿಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಕಾಯಿಲೆಗಳು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಬರುತ್ತೆ. ಅದರಲ್ಲಿ ಬಹಳ ಸಾಮಾನ್ಯವಾಗಿ ಕೇಳಿಬರುವಂಥದ್ದು ಗಂಟಲಿನ ಇನ್ಫೆಕ್ಷನ್. ಅದು ಸಾಮಾನ್ಯ ನಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ಪರಿಸರದಲ್ಲಿ ಆಗುವಂತಹ ಬದಲಾವಣೆ ಅಂದರೆ ಗಾಳಿ, ಮಳೆ, ಚಳಿ ಇವನ್ ಬಿಟ್ಟು ಬೇರೆ ಯಾವ ಕಾರಣಕ್ಕೆ ಗಂಟಲು ಇನ್ಫೆಕ್ಷನ್ ಆಗುತ್ತೆ ಸರ್?
ಗಂಟಲು ಇನ್ಫೆಕ್ಷನ್ ಅಂದರೆ ನಾರ್ಮಲಿ ನಮ್ದು ಗಂಟಲು ನಮಗೆ ಅನ್ನ ನಳಕೆಗೆ ಅಂದರೆ ಬಾಯಿಂದ ಹೊಟ್ಟೆಗೆ ಹೋಗೋದು ಪೈಪ್ ಇದೆಯಲ್ಲ, ಆ ಪೂರ್ತಿ ಅನ್ನ ನಳಕೆ ಪೈಪಿಗೆ ಒಂದು ಎಂಟ್ರಿ ಪಾಯಿಂಟ್ ಅಥವಾ ದ್ವಾರಪಾಲಿಕೆ ಅಂತ ಹೇಳ್ಬೋದು. It's a sort of a main gate ಥರ. ಸಣ್ಣ ಮಕ್ಕಳಲ್ಲಿ ಅಂದರೆ ಯೂಶಲಿ ಬಿಲೋ ಫೈವ್ ಇಯರ್ಸ್ ಅಂತ ಹೇಳಿದ್ರೆ ಹೊಟ್ಟೆಯಲ್ಲಿ ಏನೇ ನಾವು ತಿಂದಿರೋ ಪದಾರ್ಥಗಳಲ್ಲಿ ಏನಾದ್ರು ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ಇರುವಂಥ ಕ್ರಿಮಿ ಕೀಟಗಳು ಇದ್ದಿದ್ರೆ ಅದು ಹೊಟ್ಟೆಗೆ ಹೋಗಬಾರ್ದು, ಹೊಟ್ಟೆಗೆ ಹೋದರೆ ಹೊಟ್ಟೆಯಲ್ಲಿ ಆ ತಡ್ಕೊಳೋ ಶಕ್ತಿ ಅಷ್ಟು ಇರದೇ ಇರಬಹುದು ಅಂತ ಈ ಗಂಟ್ಲು ಗಂಟುಗಳು, ಗಂಟ್ಲು ಗಂಟಿಗೆ ನಾವು ಟಾನ್ಸಿಲ್ ಅಂತ ಹೇಳ್ತೀರಿ. ಕನ್ನಡದಲ್ಲಿ ಕೆಲವರು ಶೀತದ ಗಂಟು ಅಂತಾರೆ, ಕೆಲವರು ಮಳಸಿನ ಗಂಟು ಅಂತಾರೆ, ಈ ಕೆಲವು ಪದಗಳನ್ನು ಉಪಯೋಗಿಸ್ತಾರೆ. ಇದು ಒಂಥರ ಸೆಕ್ಯೂರಿಟಿ ಗಾರ್ಡ್ ಥರ ಆ್ಯಕ್ಟ್ ಮಾಡುತ್ತೆ. ಯಾವುದೇ ಇನ್ಫೆಕ್ಷನ್ ಆಗುವಂಥದ್ದು ಹೊಟ್ಟೆಗೆ ಹೋಗದಿದ್ದನ್ನು ನೋಡ್ಕೊಳಂತಿದ್ದು. ಆವಾಗ ಏನಾಗುತ್ತೆ, ಇನ್ಫೆಕ್ಷನ್ ಆಗುವ ಪದಾರ್ಥಗಳಿಂದ ಯಾವ್ದಿರ್ಬೋದು, ಯಾವ್ದಾದ್ರು ಬ್ಯಾಕ್ಟೀರಿಯಾ, ವೈರಸ್ ಏನಾಗುತ್ತೆ. ಮೆಜಾರಿಟಿ ಆಫ್ the time ನಮ್ಗೆ ಊಟದಿಂದ ಆಗಬಹುದು, ಒಂದು ಊಟ ಅದು ತಿಂದಿರು, ಇಲ್ಲ ಜಾಸ್ತಿ ಅಂದ್ರೆ ಯಾರು ಕೆಮ್ಮು, ಸೀನು ಆ ಥರ ಎಕ್ಸ್ಪೋಜರ್ ಆದವರಿಂದ ಆಗುತ್ತೆ. ನಮಗೆ ಸಣ್ಣ ಮಕ್ಕಳಲ್ಲಿ ಈ ಗಂಟುಗಳು ಅನುಕೂಲ ಇರುತ್ತೆ, ಯಾಕಂದ್ರೆ ಅದು ಇನ್ಫೆಕ್ಷನ್ ಅನ್ನ ನಮಗೆ ಕೆಳಗಡೆ ಹೊಟ್ಟೆ ಭಾಗಕ್ಕೆ, ಕೆಳಗಡೆ ಇದಕ್ಕೆ ಅನ್ನನಾಳಕ್ಕೆ ಹೋಗ್ದಿದ್ದಂಗೆ ಮಾಡಿದೆ.
ಹ್ಮ್ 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 ಹ್ಮ್
ಇದು ಒಂಥರ ಸೆಕ್ಯೂರಿಟಿ ಗಾರ್ಡ್ ಥರ ಆಕ್ಟ್ ಮಾಡುತ್ತೆ ಸಣ್ಣ ಮಕ್ಕಳಲ್ಲಿ. ದೊಡ್ಡವರು ಆಗ್ತಾ ಆಗ್ತಾ ಈ ಗಂಟುಗಳು ನಮಗೆ ಯೂಸ್ ಇರಲ್ಲ ಜಾಸ್ತಿ.
ಹ್ಮ್ ಹ್ಮ್
ಆ ಗಂಟುಗಳು ಇನ್ಫೆಕ್ಷನ್ ಆಗೋದು ಆಗತ್ತೆ, ಆಗ್ಬೋದು. ನೀವು ಹೇಳ್ದಂಗೆ ಯಾವುದರಿಂದ ಆಗ್ಬೋದು ಅಂತಂದರೆ, ನಾರ್ಮಲಿ ಈಗ ನಮ್ಮದು ಊಟದಲ್ಲಿ ಯಾವುದು ಚಾನ್ಸಸ್ ಜಾಸ್ತಿ ಬೇಯಿಸಿಲ್ದಿರೋದು ಊಟ ಏನಾದ್ರು ಮಾಡಿದರೆ ಆವಾಗ ಆ ಕ್ರಿಮಿ ಕೀಟ ನಾಶ ಆಗಿರಲ್ಲ.
ಹ್ಮ್ ಹ್ಮ್
ಅಂಥದ್ರಿಂದ ನಮಗೆ ಆ ವೈರಸ್ ಆಗಲಿ ಆ ಬ್ಯಾಕ್ಟೀರಿಯಾ ಆಗಲಿ ಯಾವುದು ಕ್ರಿಮಿ ನಮಗೆ ದೇಹಕ್ಕೆ ಎಂಟ್ರಿ ಆಗೋ ಚಾನ್ಸ್ ಇರುತ್ತೆ. ಅದರಿಂದ ಈ ಶೀತದ ಗಂಟು ಅಥವಾ ಟಾನ್ಸಿಲ್ ಅಂತ ಹೇಳ್ತಿರಲ್ಲ, ಅದಕ್ಕೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್
ಸೊ ದೊಡ್ಡವರಲ್ಲಿ ನಮಗೆ ಆ ಗಂಟುಗಳು ಅಷ್ಟು ಯೂಸ್ ಆಗಲ್ಲ ಅದು.
ಹ್ಮ್
ಅದಕ್ಕೋಸ್ಕರ ನಾವು ಐದು ವರ್ಷ ಆದಮೇಲೆ ಆ ಗಂಟು ಏನಾದ್ರು ತೊಂದರೆ ಕೊಡ್ತಾ ಇದೆ, ರಿಪೀಟೆಡ್ ಇನ್ಫೆಕ್ಷನ್ ಆಗಿದ್ರೆ ಆ ಗಂಟು ಆಪರೇಷನ್ ಮಾಡೋದು, ಗಂಟು ತಗ್ಸ್ಕೊಳೋದ್ರಲ್ಲಿ ಒಳ್ಳೇದು, ಅಥವಾ ಗಂಟು ನಿಮ್ಗೆ ಯೂಸ್ ಆಗಲ್ಲ, ಅದು ಆಪರೇಷನ್ ಮಾಡೋದು ಅನುಕೂಲ ಆಗುತ್ತೆ ಅಂತ ಹೇಳ್ತೀರಿ.
ಹ್ಮ್ ಹ್ಮ್ ಕಿವಿಗೆ ಸಂಬಂಧಪಟ್ಟ ಹಾಗೆ ಆಗಾಗ ಕಿವಿ ನೋವು ಬರುವಂಥದ್ದು ಮತ್ತೆ ಕಿವಿ ಸೋರೋದು ಅಂತ ಹೇಳ್ತೀವಿ ಕೆಲವು ಸರ್ತಿ, ಆ ಥರದ ಸಮಸ್ಯೆ ಯಾವಾಗ ಆಗ್ಬೋದು ಸರ್?
ನಮ್ಮದು ಇ ಎನ್ ಟಿ ಮೂಗು ಮೂರು ಅಂಗಗಳು ಸಪ್ರೇಟ್ ಅಂತ ಇದ್ರೂ, ಕಿವಿ, ಮೂಗು, ಗಂಟಲು ಸಪ್ರೇಟ್ ಅಂತ ನಾವು ಹೇಳಿದ್ರು, ಬಟ್ ಮೂರು ಏರಿಯಾಸ್ಗಳು ಒಂದಕ್ಕೊಂದು ರಿಲೇಟ್ ಆಗಿರುತ್ತೆ.
ಹ್ಮ್ ಹ್ಮ್
ನಮ್ದು ಉಸಿರಾಡೋದು ಮೂಗಿಂದ ಹೋಗಿದ್ರು ಆಮೇಲೆ ಒಂದು ಕಾಮನ್ ಆಗಿ ಗಂಟ್ಲಿಗೆ ಹೋಗುತ್ತೆ, ಗಂಟ್ಲಿಂದ ಬೇರೆ ಬೇರೆ ಡಿವೈಡ್ ಆಗುತ್ತೆ.
ಹ್ಮ್
ಒಂದು ಉಸಿರಾಟ ಜಾಗಕ್ಕೆ ಹೋಗುತ್ತೆ, ಲಂಗ್ಸ್ ಅಂತ ಉಸಿರಾಟ ಜಾಗ, ಮತ್ತೊಂದು ಜಾಗ ಊಟದ ಜಾಗಕ್ಕೆ ಹೋಗುತ್ತೆ, ಅದು ಹೊಟ್ಟೆಗೆ ಹೋಗುತ್ತೆ.
ಹ್ಮ್ ಹ್ಮ್
ಈ ಮೂಗಿಂದ ಒಂದು ಗಾಳಿನ ಒಂದು ಸಣ್ಣ ಜಾಗದಿಂದ ಕಿವಿಗೆ ಹೋಗುತ್ತೆ. ಸೊ ಏನೇ ಶು ಪ್ರಾಬ್ಲಮ್ ಮೂಗಿಂದ ಶುರು ಆಯಿತು, ಗಂಟ್ಲಿಂದ ಶುರು ಆಯಿತು, ಒಂದು ಇಸ್ಟೇಚನ್ ಟ್ಯೂಬ್ ಅಂತ ಒಂದು ಟ್ಯೂಬ್ ಇರುತ್ತೆ. ಆ ಟ್ಯೂಬ್ ಏನು ಮಾಡುತ್ತೆ, ಮೂಗಿನ ಗಾಳಿ ಅಥವಾ ನಾವು ಉಸಿರಾಡೋ ಗಾಳಿನ ಕಿವಿಗೆ ಹೋಗೋಕ್ಕೆ ಹೆಲ್ಪ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ನಮಗೆ ಯಾವಾಗ ನೆಗಡಿ ಆಯಿತು ಅಥವಾ ಶೀತ ಆಯಿತು ಅಥವಾ ಏನಾದ್ರು ಗಂಟಲು ಇನ್ಫೆಕ್ಷನ್ ಆಯಿತು, ಕಿವಿಗೆ ಹಬ್ಬ ಚಾನ್ಸಸ್ ಇರುತ್ತೆ. ನಮಗೆ ಮೆಜಾರಿಟಿ ಆಫ್ the times ಜಾಸ್ತಿ ಪ್ರಾಬ್ಲಮ್ಮು ಕಿವಿ ತೊಂದರೆ ಬರೋದು ಯಾವಾಗ ಮೂಗುಂದು ಅಥವಾ ಗಂಟಲು ತೊಂದರೆ ಬಂದಾಗ ಎರಡನೇದಾಗಿ ಕಿವಿ ತೊಂದರೆನೂ ಶುರು ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಮಕ್ಕಳಲ್ಲಿ ಜಾಸ್ತಿ ನೆಗಡಿ ಮಾಡು ಅಂದರೆ ನೆಗಡಿ ಆಗಿರುತ್ತೆ, ನೆಗಡಿ ಆಯಿತು ಅಂತ ತಂದೆ ತಾಯಿ ಅಷ್ಟು ತಲೆ ಕೆಟ್ಸ್ಕೊಳಕ್ಕೆ ಹೋಗಲ್ಲ, ಬಿಡು ಇವತ್ತು ಕಮ್ಮಿ ಆಗುತ್ತೆ ನಾಳೆ ಕಮ್ಮಿ ಆಗುತ್ತೆ ಅಂತ ಸುಮ್ಮನೆ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ನೆಗಡಿ ಆಗೋದು ಅಂತ ದೊಡ್ಡ ವಸ್ತು ಅಲ್ಲ ಅವರಿಗೆ.
ಹ್ಮ್
ಸೊ ಆ ನೆಗಡಿ ಆ ಸಣ್ಣ ಮಕ್ಕಳಲ್ಲಿ ಕಿವಿಗೆ ಹಬ್ಬ ಚಾನ್ಸಸ್ ಇದ್ದೇ ಇರುತ್ತೆ. ಅದಕ್ಕೆ ನಾನು ಎಷ್ಟೋ ಸತಿ ತಂದೆ ತಾಯಿಗಳಿಗೆ, ಪೇರೆಂಟ್ಸಿಗೆ ಏನಂತೀರಂದ್ರೆ, ನೆಗಡಿ ಆದರೆ ಔಷಧ ಅಂಗಡಿಯಲ್ಲಿ ಮಾತ್ರೆಗಳು ಸಿಗುತ್ತೆ, ಅದಾದ್ರು ತೊಗೊಂಡು ಕೊಡಿ.
ಹ್ಮ್
ಸೊ ಕಿವಿಗೆ ತೊಂದರೆ ಆಗದಿರೋದನ್ನ ಟ್ರೈ ಮಾಡ್ಬೋದು ಅವರು. ಯಾವ ಥರ ನೆಗಡಿ ಅವತ್ತೊಂದು ದಿನ ನೆಗಡಿ ಕೇರ್ ತೊಗೊಂಡ್ರೆ ಮಾರನೇ ದಿನ ಅಥವಾ ಎರಡು ಮೂರು ದಿನ ಆಮೇಲೆ ಕಿವಿ ತೊಂದರೆ ಆಗೋದು ತಪ್ಪತ್ತೆ. ಕಿವಿ ತೊಂದರೆ ಆಗುತ್ತೆ ಅಂದರೆ ಏನಾಗುತ್ತೆ, ಕಿವಿ ಪರ್ದೆಯಲ್ಲಿ ಸಣ್ಣ ಸ್ಪೇಸ್ ಇರೋದು, ಅದರಲ್ಲಿ ಇನ್ಫೆಕ್ಷನ್ ಆದರೆ ಪರ್ದೆ ಹಿಂದ್ಗಡೆ ಕ್ಯೂ ಆಗಿ ಪರ್ದೆ ಒಡೆದು ಕ್ಯೂ ಹೊರಗಡೆ ಬರುತ್ತೆ.
ಹ್ಮ್ ಹ್ಮ್
ಅದೇ ನಾವು ಕಿವಿ ಸೋರೋದು ಅನ್ನೋ ಹೇಳೋದು. ಯಾವುದೇ ಅಂಗ ಅಥವಾ ಯಾವುದೇ ಜಾಗದಲ್ಲಿ ನಮಗೆ ಕ್ಯೂ ಅಂತ ಆಗಿದ್ದರೆ ಅದಕ್ಕೆ ಬೆಸ್ಟ್ ಟ್ರೀಟ್ಮೆಂಟ್ ಆ ಕ್ಯೂ ಅನ್ನು ತೆಗೆಯಬೇಕಾಗಿರೋದು.
ಹ್ಮ್
ಕಿವಿ ವಿಷಯದಲ್ಲಿ ಮಾತ್ರ ನಮಗೆ ಆ ಕಿವಿ ಪರದೆ ಹಿಂದ್ಗಡೆ ಆಗಿರೋ ಕ್ಯೂವು ನಮಗೆ ತನ್ನಿಂತಾನೇ ಒಣಗೋಗೋದು ಒಳ್ಳೆಯದು ವಿನಃ ಅದು ನಾವು ಕ್ಲೀನ್ ಮಾಡೋದ್ರಲ್ಲಿ ಆಗಲ್ಲ. ಯಾಕಂದ್ರೆ ಕ್ಲೀನ್ ಮಾಡಬೇಕು ಅಂದ್ರೆ ಅದು ಪರ್ದೆ ಹೋಲಾಗೇನೆ ಕ್ಲೀನ್ ಮಾಡಬೇಕು.
ಹ್ಮ್.
ಅದಕ್ಕೋಸ್ಕರ ಕಿವಿ ಟಮಟೆ ಇರುತ್ತಲ್ಲ, ಕಿವಿ ಟಮಟೆ ಇನ್ಫೆಕ್ಷನ್ ಆದಾಗ ಕಿವಿ ಟಮಟೆ ಇನ್ಫೆಕ್ಷನ್ ಆಗಿ ಸೋರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್.
ಅದಕ್ಕೋಸ್ಕರ ನಾವು ಕಿವಿ ಇನ್ಫೆಕ್ಷನ್ ನೆಗ್ಲೆಕ್ಟ್ ಮಾಡಬೇಡಿ ಅಂತ ಹೇಳೋದು.
ಹ್ಮ್.
ಏನಕ್ಕೆ ಅಂದರೆ ಕಿವಿ ಪರ್ದೆ ಇನ್ಫೆಕ್ಷನ್ ಆಗಿ ಕಿವಿ ಸೋರಿದ್ದರೆ ಆ ಕಿವಿ ಟಮಟೆ ಹೋಲಾಗಿ ಕಿವಿ ಸಣ್ಣ ಪರ್ದೆಲಿ ಒಂದು ಛೇದಾಗಿನೇ ಬರೋದು.
ಹ್ಮ್.
ಆ ಪರ್ದೆ ಟಮಟೇಲಿ ಹೋಲಾಗಿರೋದು ತನ್ನಿಂತಾನೆ ಕೂಡ್ಕೊಂಡಿಲ್ಲ ಅಂದರೆ ಆಮೇಲೆ ಸ್ವಲ್ಪ ದಿನ ಅಥವಾ ಸ್ವಲ್ಪ ತಿಂಗಳ ನಂತರ ಆ ಕಿವಿ ಪರ್ದೆ ಮುಚ್ಚುವಂಥದ್ದು ಆಪರೇಷನ್ ಎಲ್ಲ ಬೇಕಾಗತ್ತೆ.
ಹ್ಮ್.
ಏನಕ್ಕೆ ಅಂದರೆ ಈ ಆಪರೇಷನ್ ಮಾಡಲಿಲ್ಲ ಅಂದರೆ ಕಿವಿ ಪರ್ದೆಲಿ ಒಂದು ಹೋಲ್ ಇರೋದ್ರಿಂದ ಅಥವಾ ಸಣ್ಣ ರಂಧ್ರ ಇರೋದ್ರಿಂದ ಕಿವಿ ಕೇಳೋದ್ರಲ್ಲಿ ಒಂದು ಹದಿನೈದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್.
ಅದಕ್ಕೋಸ್ಕರ ನಾವು ಒಂದು ಸಣ್ಣ ತೊಂದರೆ ನೆಗಡಿ ಆಗಿದ್ದನ್ನು ಸರಿಪಡಿಸ್ಕೊಂಡಿದ್ರೆ ಕಿವಿ ಹಬ್ಬದನ್ನು ತೊಂದರೆ ನಾವು ಸರಿಪಡಿಸ್ಬೋದು. ಕಿವಿ ತೊಂದರೆ ಹಬ್ಬಲೇ ಇಲ್ಲ ಅಂತಂದರೆ ನಮಗೆ ಮುಂದೆ ಆಗುವಂಥದ್ದು ಕಿವಿ ಟಮಟೆಲಿ ಇನ್ಫೆಕ್ಷನ್ ಆಗೋದು, ಕಿವಿ ಪರದೆಲಿ ಒಂದು ಹೋಲ್ ಆಗೋದು, ಆ ಹೋಲ್ ಆಗಿದ್ದ ಕಾರಣ ಕಿವಿ ರಂಧ್ರ ಮುಚ್ಚುವಂಥದ್ದು ಆಪರೇಷನ್ ಬೇಕಾಗೋದು, ಇವೆಲ್ಲ ನಾವು ಒಂದು ಸಣ್ಣ ನೆಗಡಿನ ಮೊದಲೇ ಕಂಟ್ರೋಲ್ ಮಾಡೋವಂಥದ್ದು ಟ್ರೀಟ್ಮೆಂಟ್ ಅಥವಾ ನೆಗಡಿಯನ್ನು ಕಂಟ್ರೋಲ್ ಮಾಡೋವಂಥದ್ದು ಕೇರ್ ತೊಗೊಬಿಟ್ರೆ ಸೊ ಆ ದೊಡ್ಡ ತೊಂದರೆ ಆಗೋದನ್ನು ನಾವು ಸರಿಪಡಿಸ್ಬೋದು.
ಹ್ಮ್. ಸರ್, ಕಿವಿಗೆ ಸಂಬಂಧಪಟ್ಟ ಹಾಗೆ ಈಗ ಮೂಗಿನ ತೊಂದರೆಗಳು ಅಂತಂದ್ರೆ ಮೂಗಿನಲ್ಲಿ ದುರ್ಮಾಂಸ ಎಲ್ಲ ಬೆಳೆಯುತ್ತಲ್ಲ, ಅದು ಯಾಕಾಗುತ್ತೆ?
ಈಗ ನಮ್ಮದು ಶ್ವಾಸಕೋಶದಲ್ಲಿ ತೊಂದರೆ ಬರೋದು ಮೇನು ವಾತಾವರಣದಲ್ಲಿ ಚೇಂಜಸ್ ಬರೋದ್ರಿಂದ, ಬದಲಾವಣೆ ಬರೋದ್ರಿಂದ.
ಹ್ಮ್.
ವಾತಾವರಣ ಚೇಂಜಸ್ ಆಗುತ್ತೆ. ಚಳಿಗಾಲದಲ್ಲಿ ಕೆಲವರಿಗೆ ತಣ್ಣಗಾಳಿ, ಧೂಳು ಇವೆಲ್ಲ ಆಗಲ್ಲ. ಅವರು ಮೂಗು ಅಥವಾ ಅವ್ರ ಶ್ವಾಸಕೋಶ ಒಂದು ರಿಯಾಕ್ಷನ್ ಥರ ತೋರಿಸುತ್ತೆ. ಮಾಮೂಲಿ ಬರೋದು ಒಂದು ಸಣ್ಣ ನೆಗಡಿ ಆಗಿದ್ರೆ ಕೆಲವರಿಗೆ ಅದು ರಿಪೀಟೆಡ್ ಬರ್ತಾ ಸ್ವಲ್ಪ ಧೂಳಿಗೆ ಅವ್ರಿಗೆ ಏನಾದ್ರು ಎಕ್ಸ್ಪೋಜರ್ ಆಯಿತು ಅಂದರೆ ಎಲ್ಲರೂ ಸಾಧಾರಣವಾಗಿ ನೀವು ಕೇಳಿರ್ತೀರಾ, ಏನಾಯಿತು ಅಂದರೆ ನನಗೆ ಎಲರ್ಜಿ ಇದೆ, ನನಗೆ ಧೂಳು ಕಂಡ್ರೆ ಎಲರ್ಜಿ ಇದೆ, ನನಗೆ ತಣ್ಣೀರು ಕಂಡ್ರೆ ಎಲರ್ಜಿ ಇದೆ, ಹೊಗೆ ಕಂಡ್ರೆ ಎಲರ್ಜಿ ಇದೆ ಅಂತ ಜನರು ಮಾತಾಡ್ಕೊತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಂದರೆ ಆ ಅಂಶಗಳು ಅವ್ರ ಮೂಗಿಗೆ ಅಥವಾ ಅವ್ರ ಶ್ವಾಸಕೋಶಕ್ಕೆ ಆಗಲ್ಲ. ಆಗ ಬರಲ್ಲ ಅಂದರೆ ಅವ್ರಿಗೇನಾದ್ರು ಧೂಳಿಗೆ ಎಕ್ಸ್ಪೋಜರ್ ಆಯಿತು ಅಂದರೆ ಅವ್ರ ಮೂಗೊಂದು ರಿಯಾಕ್ಷನ್ ತೋರಿಸುತ್ತೆ, ಮೂಗಲ್ಲಿ ನೀರು ಬರೋದು, ಸೀನ್ ಬರೋದು, ಮೂಗು ಕಡ್ತಾ ಬರೋದು ಇದಾಗ್ತಾ ಇರೋದು.
ಹ್ಮ್ ಹ್ಮ್.
ಇದೇ ಕ್ರಮೇಣ ಆಗಿ ಆಗಿ ಮೂಗಲ್ಲಿ ನಾರ್ಮಲ್ ಒಂದು ಮಾಂಸಗಳಿರುತ್ತೆ ಮೂಗಲ್ಲಿ, ಅದು ಟರ್ಬಿನೇಟ್ಸ್ ಅಂತ ಹೇಳ್ತೀರಿ. ಅದರ ನಾರ್ಮಲ್ ಸೈಜ್ಗಿಂತ ಎರಡರಷ್ಟು ಮೂರು ಪಟ್ಟು ಅಷ್ಟು ದಪ್ಪ ಆದರೆ ಆವಾಗ ಒಂದು ಥರ ದುರ್ಮಾಂಸ ಥರ ಕಾಣುತ್ತೆ.
ಹ್ಮ್ ಹ್ಮ್.
ಅದರಿಂದ ಮೂಗು ಉಸಿರಾಟ ಕಮ್ಮಿ ಆಗುತ್ತೆ.
ಯಾಕಾಗುತ್ತೆ ಅದು?
ಏನಕ್ಕೆ ಅಂತಂದರೆ ಮೂಗೊಂದು ನಾರ್ಮಲ್ ಮಾಂಸಗಳೇ ಆ ರಿಯಾಕ್ಷನ್ ಶ್ವಾಸಕೋಶದ ಅಲರ್ಜಿ ರಿಪೀಟ್ ಆಗಿ ಆಗಿ ಆ ನಾರ್ಮಲ್ ಮಾಂಸ ಕ್ರಮೇಣ ಸೈಜಲ್ಲಿ ದಪ್ಪ ಆಗತ್ತೆ. ಆವಾಗ ಮೂಗೊಂದು ಒಂದು ಇರ ಮಾಂಸನೇ ಸೈಜ್ ದೊಡ್ಡದಾಗಿದೆ ಅಂತ. ದುರ್ಮಾಂಸ ಅಂದರೆ ನಾರ್ಮಲಿ ಎಲ್ಲಾಗುತ್ತೆ, ಸೈನಸ್ಸಿಂದ ಬೆಳವಣಿಗೆ ಆಗುತ್ತೆ.
ಹ್ಮ್.
ಮೂಗಿನ ಅಕ್ಕಪಕ್ಕಲ್ಲಿ ಸೈನಸ್ ಅಂತ ಇರುತ್ತೆ. ಸೈನಸಸ್ ಅಂದ್ರೆ ಒಂದು ಮೂಳೆಯಲ್ಲಿ ಒಂದು ಗಾಳಿ ತುಂಬಿಕೊಂಡು ಜಾಗ. ಮೂಗಿಂದ ಗಾಳಿ ಹೋಗುತ್ತೆ, ಸೈನಸ್ ಒಳಗಡೆ ಹೋಗುತ್ತೆ. ಸೈನಸ್ ನಮ್ಗೆ ಏನು ಅನುಕೂಲ ಅಂದರೆ ನಾವು ಮಾತಾಡೋದ್ರಲ್ಲಿ ರೆಸೊನೆನ್ಸ್ ಅಂತ ಇರುತ್ತೆ. ಮತ್ತೆ ತಲೆ ಬುರುಡೆ ಗಾಳಿ ಇರೋದ್ರಿಂದ ಭಾರನೂ ಕಮ್ಮಿ ಮಾಡೋದು ಕೆಲಸನೂ ಸೈನಸಸ್. ನಾರ್ಮಲ್ ಆಗಿ ಸೈನಸಲ್ಲಿ ಸಣ್ಣ ಪುಟ್ಟ ಕಫ ಉತ್ಪಾದನೆ ಆಗುತ್ತೆ, ಅದು ಮೂಗು ಒಳಗಡೆ ಬರುತ್ತೆ, ತನ್ನಿಂತಾನೆ ನಿಮ್ಗೆ ಯಾರಿಗೂ ಗೊತ್ತಾಗ್ದಿಂದಂಗೆ ಗಂಟ್ಲಲ್ಲಿ ಹೋಗ್ತಾ ಇರುತ್ತೆ. ಮೂಗಲ್ಲಿ ತೊಂದರೆ ಶುರು ಆದರೆ ಅಲರ್ಜಿಯಿಂದ ಇರ್ಬೋದು, ಇಲ್ಲ ಬೆಳವಣಿಗೆಯಿಂದನೇ ಮೂಗಂದ ಕಂಬ ಬಕ್ಕೊಂಡಿರ್ಬೋದು. ಕೆಲವರಿಗೆ ಮೂಗಿಂದ ಗಾಳಿ ಹೋಗೋದು ಸೈನಸ್ ಒಳಗಡೆ ಹೋಗ್ತಾ ಇರಲ್ಲ. ಅಂದ್ರೆ ಯಾವ ಥರ ಅಂದರೆ, ಮೂಗು ಒಂದು ರೂಮ್ ಅಂದರೆ ಒಂದು ಕಿಟಕಿ ಇಂದ ಸೈನಸ್ಗೆ ಬೇರೆ ರೂಮ್ ಅಂತ ಅನ್ಕೋಬೋದು.
ಹ್ಮ್
ಈ ರೂಮಿಂದ ಪಕ್ಕದ ರೂಮಿಗೆ ಹೋಗಿ ಗಾಳಿ ಹೋಗ್ಬೇಕಂದ್ರೆ ಒಂದು ಕಿಟಕಿಯಿಂದ ಹೋಗ್ಬೇಕು. ಆ ಕಿಟಕಿ ಕೆಲವು ಕಾರಣಗಳಿಂದ, ಮೂಗಿನ ತೊಂದರೆಗಳಿಂದ ಕಿಟಕಿಲಿ ಜಾಗ ಕಮ್ಮಿ ಆಗಿದೆ. ಪಕ್ಕದ ರೂಮು ಯಾವುದು ಸೈನಸ್ ಅನ್ನೋದಕ್ಕೆ ಗಾಳಿ ಹೋಗ್ತಾ ಇಲ್ಲ. ಗಾಳಿ ಹೋಗ್ತಾ ಇಲ್ಲ ಇರೋದ್ರಿಂದ ಸೈನಸಲ್ಲಿ ಬದಲಾವಣೆ ಬರುತ್ತೆ. ಕಫ ಅಲ್ಲೇ ಉಳ್ಕೊಳೋಕೆ ಶುರು ಆಗುತ್ತೆ. ಉಳ್ಕೊಂಡಿದ್ದು ಕಫ ಅಲ್ಲಿ ಇನ್ಫೆಕ್ಷನ್ ಆಗುತ್ತೆ. ಇನ್ಫೆಕ್ಷನ್ ಆದಾಗ ಅದು ಕ್ಯೂ ಥರ ಪಸ್ ಥರ ಚೇಂಜ್ ಆಗುತ್ತೆ. ಅದಕ್ಕೆ ನಾವು ಸೈನೋಸೈಟಿಸ್ ಅಂತ ಹೇಳಿ ತಲೆ ನೋವು ಬರೋದು, ತಲೆ ಭಾರ ಬರೋದು ಆವಾಗ ಶುರು ಆಗುತ್ತೆ. ಕ್ರಮೇಣವಾಗಿ ಒಬ್ಬೊಬ್ರಿಗೆ ಏನಾಗುತ್ತೆ, ಈ ಸೈನಸ್ಸಿಂದ ನಾರ್ಮಲ್ ಆಗಿ ಸೈನಸ್ ಗೋಡೆದ ಮಾಂಸಗಳೆಲ್ಲ ಊದಿ ಊದಿ ಒಂಥರ ದ್ರಾಕ್ಷಿ ಮಾ ಥರ ಹೊರಗಡೆ ಬಂದು ಬಿತ್ಕೊಳತ್ತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ? ಆ ಕಿಟಕಿಯಿಂದ. ಪ್ರತಿ ಒಂದು ಸೈನಸ್ಸಿಂದು ಒಂದು ಸಣ್ಣ ಸಣ್ಣ ದ್ರಾಕ್ಷಿ ನಿಮ್ಮ ಮೂಗಲ್ಲಿ ಬಿದ್ದರೆ ಅಂದಾಜಾಗಿ ಮೂಗಲ್ಲಿ ಒಂದು ಏಳೆಂಟು ದ್ರಾಕ್ಷಿ ಥರ ಮಾಂಸಗಳು ಬರುತ್ತಲ್ಲ, ಅದೇ ನಮಗೆ ತುರುಮಾಂಸ ಅಂತ ಹೇಳ್ತೀರಿ. ಅದಕ್ಕೆ ನಾವು ಇದರಲ್ಲಿ ಪಾಲಿಪ್ಸ್ ಅಂತ ಹೇಳ್ತೀರಿ. ಈ ಥರ ತೊಂದರೆಗೆ ಮಾತ್ರೆಯಿಂದ ಶುರು ಮಾಡ್ತೀರಿ. ಮಾತ್ರೆ ಕೆಲವು ಮೂಗಿಗೆ ಹಾಕುವಂಥ ಸ್ಪ್ರೇ ಬರುತ್ತೆ, ಅದರಲ್ಲಿ ಆ ಮಾಂಸಗಳು ಕರಗಲಿಲ್ಲ ಅಂದರೆ ನಾವು ಸರ್ಜಿಕಲ್ ಟ್ರೀಟ್ಮೆಂಟ್, ಎಂಡೋಸ್ಕೋಪಿಕ್ ಸರ್ಜರಿ ಅಂತ ಇರುತ್ತೆ, ಸೈನಸನ್ನು ಕ್ಲಿಯರ್ ಮಾಡೋವಂಥದ್ದು ಅದು ಬೇಕಾಗುತ್ತೆ.
ಹ್ಮ್ ಹ್ಮ್ ಸರ್, ಈಗ ಗಂಟಲಿನ ಸಮಸ್ಯೆಗಳು ಅಂದ ತಕ್ಷಣನೇ ಎಲ್ಲರಿಗೂ ಗೊತ್ತಾಗಿರುವಂಥದ್ದು ಅಥವಾ ಪದೇ ಪದೇ ಕೇಳುವಂಥದ್ದು ಥೈರಾಯ್ಡ್ ಡಿಸಾರ್ಡರ್ ಅಲ್ವಾ?
ಹ್ಞೂ
ಥೈರಾಯ್ಡ್ ಗ್ರಂಥಿಯಿಂದ ಬರುವಂಥ ಹಾರ್ಮೋನಿನ ವ್ಯತ್ಯಾಸ ಏನು ಸರ್ ಅದು, ಯಾಕಾಗುತ್ತೆ?
ಹ್ಞೂ ಹ್ಞೂ ಇದೇ ತೊಂದರೆ ನೀವು ಒಂದು ಇಪ್ಪತ್ತು ವರ್ಷ ಹಿಂದೆ ಕೇಳಿದಾಗಿದ್ದರೆ ಥೈರಾಯ್ಡ್ ತೊಂದರೆ ಅಷ್ಟು ಜಾಸ್ತಿ ಇರಲಿಲ್ಲ ನಮಗೆ.
ಹ್ಮ್
ಆವಾಗ ಥೈರಾಯ್ಡ್ ತೊಂದರೆ ಬರ್ತಿರೋದು ಯೂಶಲಿ ಹೆಣ್ಮಕ್ಳಲ್ಲಿ ಬರ್ತಿತ್ತು. ಅದು ಥೈರಾಯ್ಡಲ್ಲಿ ಏನೋ ಬೇರೆ ಥರ ಗಂಟು ಬೆಳೆದಿರೋದು, ಯಾವ್ದಾದ್ರು ಥರ ಟ್ಯೂಮರು ಆ ಥರ ಗಂಟು ಬೆಳೆಯುವಂಥ ಚಾನ್ಸಸ್ಸೇ ಜಾಸ್ತಿ ಇರ್ತಿತ್ತು. ಇತ್ತೀಚೆಗೆ ಈಗೊಂದು ಐದಾರು ವರ್ಷದಿಂದ ಥೈರಾಯ್ಡ್ ಡಿಸಾರ್ಡರ್ಸ್ ಅನ್ನೋದು ಜಾಸ್ತಿ ಆಗಿದೆ. ಮೊದಲು ಥೈರಾಯ್ಡ್ ಟ್ಯೂಮರ್ಸ್ ಎಲ್ಲ ಹೇಳ್ತಿದ್ರು, ಈಗ ಡಿಸಾರ್ಡರ್ಸ್ ಅಂದರೆ ಥೈರಾಯ್ಡ್ ಕೆಲಸ ಮಾಡೋದೇ ವ್ಯತ್ಯಾಸ ಆಗ್ತಾ ಇರೋದು.
ಹ್ಮ್ ಹ್ಮ್
ನಾರ್ಮಲಿ ಈಗ ಟ್ವೆಂಟಿ ಇಯರ್ಸ್ ಬ್ಯಾಕ್, ಇಪ್ಪತ್ತು ವರ್ಷ ಹಿಂದೆ ಥೈರಾಯ್ಡ್ ಅಂತ ಒಂದು ಗ್ರಂಥ ಒಂದು ಅದು ಕೆಲಸ ಮಾಡಬೇಕಂದ್ರೆ ದೇಹಕ್ಕೆ ಆ ಕೆಲಸ ಮಾಡೋದಕ್ಕೆ ಅದಕ್ಕೆ ರಾ ಮೆಟೀರಿಯಲ್ ಅಯೋಡಿನ್ ಅಂತ ಒಂದು ಅಂಶ ಬೇಕಾಗ್ತಿತ್ತು.
ಹ್ಮ್
ಅಯೋಡಿನ್ ಅನ್ನೋದು ಅಂಶ ಅದಕ್ಕೆ ಥೈರಾಯ್ಡ್ ಅನ್ನೋದು ಒಂದು ಗಡ್ಡೆಯಿಂದ ಎರಡು ಹಾರ್ಮೋನ್ ಬರುತ್ತೆ. ಆ ಹಾರ್ಮೋನಿಗೆ ನಾವು ಟಿ ತ್ರೀ ಮತ್ತು ಟಿ ಫೋರ್ ಅಂತ ಹೇಳ್ತೇವೆ. ಈ ಎರಡು ಹಾರ್ಮೋನ್ ನಮ್ಮ ಪೂರ್ತಿ ದೇಹಕ್ಕೆ ನೋಡ್ಕೊಳೋದು ಭಾಳ ವಿಷಯಗಳಲ್ಲಿ ಹೆಲ್ಪ್ ಮಾಡುತ್ತದು. ಈ ಹಾರ್ಮೋನ್ ಉತ್ಪಾದನೆ ಆಗೋಕ್ಕೋಸ್ಕರ ಒಂದು ಅಯೋಡಿನ್ ಅಂತ ಒಂದು ಅಂಶ ಬೇಕು.
ಹ್ಮ್
ಅಯೋಡಿನ್ ನಾರ್ಮಲಿ ನಾವು ಕನ್ಸಂಪ್ಷನ್ ಅಥವಾ ನಾವು ಅಯೋಡಿನ್ ತಿನ್ನುವ ಆಹಾರ ಜಾಸ್ತಿ ಅಂದರೆ ಅಯೋಡಿನ್ ನಮಗೆ ಉಪ್ಪಲ್ಲೇ ಸಿಗ್ತಾ ಇತ್ತು.
ತಿನ್ನುವ ಆಹಾರದಲ್ಲಿ
ಏನಕ್ಕಂದರೆ ನಾರ್ಮಲ್ ಉಪ್ಪಿಗೆ ಅಯೋಡಿನ್ ಫೋರ್ಟಿಫಿಕೇಶನ್ ಅಂದರೆ ಆ್ಯಡ್ ಮಾಡೋದು ಮೊದಲು ಮಾಡ್ತಿರ್ಲಿಲ್ಲ. ಮೊದಲು ಬರೀ ಪ್ಯಾಕೆಟ್ ಉಪ್ಪಲ್ಲೇ ಅಯೋಡಿನ್ ಬರ್ತಾ ಇತ್ತು. ಕೆಲವರು ಲೂಸ್ ಉಪ್ಪು ಅಂದರೆ ಮಿಕ್ಸ್ ಹೊರಗೆ ಸಿಗುವಂಥ ಉಪ್ಪಲ್ಲಿ ಅಯೋಡಿನ್ ಇರ್ತಿರ್ಲಿಲ್ಲ.
ಹೊರಗೆ ಸಿಗುವಂತ ಹ್ಮ್ ಹ್ಮ್
ಸೊ ಮೊದಲು ಅಯೋಡಿನ್ ಕೊರತೆ ಇರೋ ಉಪ್ಪು ಸಿಗ್ತಿತ್ತು, ಅದರಿಂದ ಥೈರಾಯ್ಡ್ ಪ್ರಾಬ್ಲಮ್ ಬರ್ತಾಯಿತ್ತು.
ಹ್ಮ್ ಹ್ಮ್
ಈಗ ನಾವು ಹುಡುಕಿದ್ರೂ ಅಯೋಡಿನ್ ಇಲ್ದಿರೋ ಉಪ್ಪು ಸಿಗಲ್ಲ. ಈಗೆಲ್ಲ ಕಡೆ ಸಿಗೋದು ಅಯೋಡಿನನ್ನು ಸಿಗೋದು.
ಹ್ಮ್ ಹ್ಮ್ ಹ್ಮ್
ಈಗ ಥೈರಾಯ್ಡ್ ತೊಂದರೆ ಅಯೋಡಿನ್ ಕೊರತೆಯಿಂದ ಬರೋದು ಬಹಳ ಕಮ್ಮಿ ಆಗೋಗಿದೆ. ಆದ್ರೂ ಈ ಥೈರಾಯ್ಡ್ ತೊಂದರೆ ಈಗ ಹೆಚ್ಚು ಕಮ್ಮಿ ಬಿ ಪಿ ಮತ್ತೆ ಶುಗರ್, ಡಯಾಬಿಟಿಸ್ ಕಾಯಿಲೆ ತರನೇ ಮೂರನೇ ಕಾಯಿಲೆ ಆಗಿದೆ. ನಾವು ಹತ್ತು ಜನನ ಪರೀಕ್ಷೆ ಮಾಡಿದ್ರೆ ಅದರಲ್ಲಿ ಮೂರು ಅಥವಾ ನಾಲ್ಕು ಜನಗೆ ಥೈರಾಯ್ಡ್ ಸ್ವಲ್ಪರೂ ತೊಂದರೆ ಕಂಡು ಬರ್ತದೆ. ಏನಕ್ಕಾಗಿರ್ಬೋದು ಈ ತರ ಚೇಂಜಸ್ ಈಗ ಒಂದು ಹತ್ತು ವರ್ಷದಲ್ಲಿ ಅಂತ ಅಂದ್ರೆ ಇದು ಕರೆಕ್ಟಾಗಿ ರೀಸನ್ ಯಾವುದು ಯಾರು ಹೇಳ್ಪಡಕ್ ಆಗ್ತಾ ಇಲ್ಲ. ಕೆಲವರು ಇದು ಏನಂತ ಹೈಪೋಥೆಸಿಸ್ ಅಂತ ಹೇಳ್ತಾರೆ, ಕೆಲವರು ಯೂಸ್ ಆಫ್ ಫುಡ್ಸ್ ಮೇಲೆ, ಫುಡ್ಸ್ ಅಂದ್ರೆ ಕೆಲವರು ಅಡಲ್ಟ್ರೇಟೆಡ್ ಫುಡ್ಸ್ ಅಂತ ಹೇಳ್ತಾರೆ, ಆಗಿರ್ಬೋದು.
ಕಲಬೆರಕೆ ಆಗಿರೋ
ಕೆಲವರು ಇನ್ಸೆಕ್ಟಿಸೈಡ್ ಯೂಸ್ಡ್, ಈಗ ಮೊದಲ ತರ ಅದಕ್ಕೆ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ಜಾಸ್ತಿ ಮೂವ್ಮೆಂಟ್ಸ್ ಬರ್ತಾ ಇದೆ. ಇನ್ಸೆಕ್ಟಿಸೈಡ್ಸ್ ಅಥವಾ
ರಾಸಾಯನಿಕಗಳನ್ನ ಬಳಸಿ
ಯೂಸ್ ಮಾಡಿರೋದ್ರಿಂದ ಅದರಿಂದ ಆಗಬಹುದು ಅಂತ ಕೆಲವುಗಳು ಹೈಪೋಥೆಸಿಸ್ ಕೊಡ್ತಾರೆ. ಕೆಲವರು ನಾನ್ ಸ್ಟಿಕ್
ಪಾತ್ರೆಗಳನ್ನ ಬಳಸೋದ್ರಿಂದ
ಮಾಡ್ತಾ ಇದ್ದಾರೆ. ಅದಕ್ಕೆ ಎಷ್ಟೋ ಜನ ಈಗ ಮತ್ತೆ ಬ್ಯಾಕ್ ಟು ಅಲ್ಯೂಮಿನಿಯಂ ಅಂಡ್ ಸ್ಟೀಲಿಗೆ ಹೋಗಿ ಅಂತ ಪ್ರಪೋಸ್ ಮಾಡ್ತಾರೆ. ಕೆಲವರು ಆದಷ್ಟು ಪ್ಲಾಸ್ಟಿಕ್ ಯೂಸೇಜ್ ಯೂಸ್ ಮಾಡಬೇಡಿ ಅಂತಾರೆ. ಪ್ಲಾಸ್ಟಿಕ್ ಅಂದ್ರೆ ಎಸ್ಪೆಷಲಿ ನಾವು ಮೈಕ್ರೋವೇವ್ ಯೂಸ್ ಮಾಡ್ತೀರಿ, ರೆಗ್ಯುಲರ್ ಪ್ಲಾಸ್ಟಿಕ್ ಅನ್ನು ಮೈಕ್ರೋವೇವ್ ಬಿಸಿ ಅನುಕೂಲ ಅದು ನಮಗೆ ಡೇ ಟು ಡೇ ಲೈಫ್ ಅಲ್ಲಿ. ಸಪರೇಟ್ ಆಗಿ ಮೈಕ್ರೋವೇವ್ ಸೇಫ್ ಪ್ಲಾಸ್ಟಿಕ್ ಅನ್ನ ಎಷ್ಟು ಜನ ಹುಡುಕ್ತಾರೆ ಇಲ್ಲ. ಮತ್ತೆ ಪೆಸ್ಟಿಸೈಡ್ ಫ್ರೀ ಹೇಳ್ತಿದ್ರಲ್ಲ ನೀವು, ಸೊ ಇದರಿಂದ ಎಲ್ಲ ಇರಬಹುದು ಅಂತ ಇದು. ಬಟ್
ಯಾರು ಬರೀ ಹೈಪೋಥೆಸಿಸ್ ಇದೆ,
ಹೈಪೋಥೆಸಿಸ್ ಇದೆ ಇನ್ನೂ. ಯಾಕೆ ಅಂದ್ರೆ ನಮಗೆ ಅದನ್ನು ತಡೆಗಟ್ಟೆಗೆ ಆಗ್ತಾ ಇಲ್ಲ. ಥೈರಾಯ್ಡ್ ತೊಂದರೆಗಳು ಮೊದಲಕ್ಕಿಂತ ಜಾಸ್ತಿ ಆಗ್ತದೆ.
ಅಲ್ಲ ಸರ್, ಈಗ ಅಯೋಡಿನ್ ಕೊರತೆಯಿಂದ ಬರ್ತಿತ್ತದು, ಆದ್ರೆ ಈಗ ನಾವು ದಿನಾನು ಬಳಸ್ತಾ ಇದೀವಲ್ಲ
ಈಗ. ಹೌದು, ನಮಗೆ ಅಯೋಡಿನ್ ಕೊರತೆ ಈಗ ಇಲ್ಲವೇ ಇಲ್ಲ ಉಪ್ಪಲ್ಲಿ. ಈಗ ಥೈರಾಯ್ಡ್ ತೊಂದರೆ ಯಾವ ತರ ಬರ್ತಾ ಇದೆ ಅಂದ್ರೆ, ಥೈರಾಯ್ಡ್ ಗಂಟಲ್ಲೇ ಕೆಲವು ಥೈರಾಯ್ಡ್ ಗಡ್ಡೆನ ನಾಶ ಮಾಡುವಂಥದ್ದು ಅಥವಾ ಥೈರಾಯ್ಡ್ ಕೆಲಸನ ಕಮ್ಮಿ ಮಾಡುವಂಥದ್ದು ಆಟೋ ಆಂಟಿಬಾಡೀಸ್ ಉತ್ಪಾದನೆ ಆಗ್ತಾ ಇದೆ. ಅಂದ್ರೆ ಕೆಲವು ಅಂಶಗಳು ಮನುಷ್ಯರ ದೇಹದಲ್ಲಿ ಉತ್ಪಾದನೆ ಆಗ್ತಾ ಇದೆ, ಅದು ಥೈರಾಯ್ಡ್ ವಿರುದ್ಧ ಕೆಲಸ ಮಾಡ್ತಾ ಇದೆ. ಈ ಥೈರಾಯ್ಡ್ ವಿರುದ್ಧ ಕೆಲಸ ಮಾಡೋದು ಆಂಟಿಬಾಡೀಸ್ ಯಾವ್ದ್ರಿಂದ ಆಗಿರ್ಬೋದು ಅಂದ್ರೆ ಇವೆಲ್ಲ ಕಾರಣಗಳನ್ನು ಹೈಪೋಥೆಸಿಸ್ ಮಾಡ್ತಾ ಆ ಥರ
ಇರಬಹುದು ಅಂತ. ಸರ್, ಕೆಲವು ಬಳಸುವ ಕಾಸ್ಮೆಟಿಕ್ಸ್ ಕೂಡ ಕಾರಣ ಅಂತ ಹೇಳ್ತಾರಲ್ಲ.
ಅದೇ ಕಾಸ್ಮೆಟಿಕ್ಸ್ ಆದ್ರೆ ಮೇಡಮ್, ಕಾಸ್ಮೆಟಿಕ್ಸ್ ಏನಾಗುತ್ತೆ, ಕಾಸ್ಮೆಟಿಕ್ಸ್ ಅಂದ್ರೆ ನೀವು ಬರೀ ಸೂಪರ್ಫಿಷಿಯಲ್ ಇದಿರುತ್ತೆ, ಅನ್ನ ನಮ್ದು ಸೇವನೆ ಮಾಡೋದ್ರಲ್ಲಿ ಇರಲ್ಲ. ಬಟ್ ಸ್ಟಿಲ್ ಕೆಲವು ಹೈಪೋಥೆಸಿಸ್ ಇರುತ್ತೆ. ಕೆಲವು ಏನಾಗುತ್ತೆ, ಕೆಲವರು ಕಾಸ್ಮೆಟಿಕ್ಸ್ ಅಂದ್ರೆ ಮೇನ್ಲಿ ಯಾವುದು ಪ್ರಾಬಬ್ಲಿ ಓರಲ್ ಸ್ಪ್ರೇಸ್ ಬರುತ್ತೆ, ಕೆಲವರು ಮೌತ್ ಹೈಜೀನ್ಗೋಸ್ಕರ ಯೂಸ್ ಮಾಡ್ತಾರೆ, ಕೆಲವು ಲಿಪ್ಸ್ಟಿಕ್ಸ್ ಇರುತ್ತೆ. There is a chance ಅವಾಗ ಏನಾಗುತ್ತೆ ಅದು ನಮಗೆ ಊಟ ಇದ್ರಲ್ಲಿ ಹೋಗ್ಬೋದು ಅಂತ ಇರುತ್ತೆ. ಸೊ ನಮಗೆ majority of are still in hypothesis, ಈಗ ಯಾವುದು ಇದು ಮಾಡಬೇಡಿ ಅನ್ನುವಷ್ಟು ಇದಾಗ್ತಾ ಇಲ್ಲ. ಅದಕ್ಕೋಸ್ಕರ ಮತ್ತೆ ಈಗ ಇಂಡಸ್ಟ್ರಿ ಹೇಗಿದೆ ಅಂದ್ರೆ, ಯಾರಿಗೂ ನಾವು ಒಂದು ಪರ್ಟಿಕ್ಯುಲರ್ ಆಗಿ ನಾನ್ ಸ್ಟಿಕ್ ಯೂಸ್ ಮಾಡಬೇಡಿ, ಪ್ಲಾಸ್ಟಿಕ್ಸ್ ಯೂಸ್ ಮಾಡಬೇಡಿ ಅನ್ನೋ ಪರಿಸ್ಥಿತಿ ಎಲ್ಲೂ ಆಗಲ್ಲ. ಅದು ಡೇ ಟು ಡೇ ಲೈಫ್ ಜನರಿಗೆ ಎಷ್ಟು ಅನುಕೂಲ ಆಗೋಗಿದೆ ಅಂದ್ರೆ ಅವರು ಆ ಸಣ್ಣ ವಿಷಯನ ಓವರ್ಲುಕ್ ಮಾಡೋ ಚಾನ್ಸಸ್ ಬಹಳ ಇರುತ್ತೆ. ಅದಕ್ಕೋಸ್ಕರ ಮೊದಲು ನಾವು ಥೈರಾಯ್ಡ್ ಅನ್ನ ಪರೀಕ್ಷೆ ಡೌಟ್ ಇದ್ರೆ ಮಾತ್ರ ಮಾಡಿಸ್ತಾ ಇದ್ರಿ. ಈಗ ಪ್ರತಿಯೊಂದು ಪೇಷಂಟ್ ಆಪರೇಷನ್ಗೆ ಅಡ್ಮಿಟ್ ಆದ್ರೆ ಥೈರಾಯ್ಡ್ ಪರೀಕ್ಷೆ ಮಾಡೇ ಮಾಡಿಸ್ತೀರಿ, ಯಾಕಂದ್ರೆ ಅಷ್ಟು ಕಾಮನ್ ಆಗಿದೆ ಅದು.
ಎರಡು ಥರ ಇದೆ ಅನ್ಸುತ್ತಲ್ವ ಸರ್?
ಥೈರಾಯ್ಡ್ ಅದೇ ನಾನು ಹೇಳ್ತಿದ್ನಲ್ಲ, ಥೈರಾಯ್ಡ್ is A normal ಒಂದು ಗಡ್ಡೆ. ಅದು ಕೆಲಸ ಮಾಡೋದಂದ್ರೆ ಎರಡು ಹಾರ್ಮೋನ್ ಅನ್ನು ಇದು ಮಾಡುತ್ತೆ. ಕೆಲವು ಕಾರಣಗಳಿಂದ ಥೈರಾಯ್ಡ್ ಕೆಲಸ ಕಮ್ಮಿ ಮಾಡ್ಬೋದು, ಕೆಲವು ಕಾರಣಗಳಿಂದ ಥೈರಾಯ್ಡ್ ಕೆಲಸ ಜಾಸ್ತಿ ಮಾಡ್ಬೋದು.
ಅದೇ ಹೈಪರ್ ಮತ್ತೆ ಹೈಪೋ ಅಂತ ಕರಿತೀರಿ.
ನಮಗೆ ಪರ್ಸೆಂಟೇಜ್ ಅಲ್ಲಿ ನೋಡಿದ್ರೆ ಒಂದು seventy to eighty percent will be hypo, ಅಂದ್ರೆ ಕೆಲಸನ ಕಮ್ಮಿ ಮಾಡೋದಿರ. ವೆರಿ ರೇರ್ಲಿ ನಮ್ಗೆ ನೂರು ಜನರಲ್ಲಿ ಒಂದು ಒಂದು ಹತ್ತು ಜನ ಸಿಗ್ಬೋದು, ಹತ್ತು ಕಮ್ಮಿ ಮೇಡಮ್. ಸೊ ಆಲ್ಮೋಸ್ಟ್ ಒಂದು ನೈಂಟಿ ನೈಂಟಿ ಟೂ ಪರ್ಸೆಂಟೇ ಹೈಪೋಥೈರಾಯ್ಡಿಸಮ್, ಅಂದ್ರೆ ಥೈರಾಯ್ಡ್ ಕೆಲಸ ಕಮ್ಮಿ ಮಾಡೋದಿರುತ್ತೆ. ಹೈಪರ್ ಥೈರಾಯ್ಡಿಸಮ್ ಬಹಳ ಕಮ್ಮಿ ಜನ ಸಿಗೋದು. ಹೈಪೋಥೈರಾಯ್ಡಿಸಮ್ ಅಲ್ಲಿ ಥೈರಾಯ್ಡ್ ಕೊರತೆ ಇರೋದ್ರಿಂದ, ಆ ಎರಡು ಹಾರ್ಮೋನ್ ಕಮ್ಮಿ ಆಗಿರೋದ್ರಿಂದ ಆ ಹಾರ್ಮೋನ್ ಬೇಕಾಗಿರೋ ಸಪ್ಲಿಮೆಂಟೇಷನ್ ಟ್ಯಾಬ್ಲೆಟ್ಸ್ಗಳು ನಾವು ಬೆಳಗ್ಗೆ ಟ್ಯಾಬ್ಲೆಟ್ಸ್ ತೊಗೊಂಡಿರುತ್ತೆ.
ಕೊಡ್ತೀರಾ?
ಈ ಎರಡು ತೊಂದರೆಗಳಲ್ಲಿ ಅನುಕೂಲ ಇರೋದು ಹೈಪೋಥೈರಾಯ್ಡಿಸಮ್. ಏನಕ್ಕಂದ್ರೆ ಅವರಿಗೆ ದಿವಸ ಬೆಳಗ್ಗೆ ಒಂದು ಟ್ಯಾಬ್ಲೆಟ್ ತಗೋಬೇಕು, ಅವ್ರ ಲೈಫ್ ಸ್ಟೈಲ್ ತೊಂದರೆ ಆಗಲ್ಲ. ಪೇಷಂಟ್ಸು ಅಥವಾ ಜನರು ಟ್ಯಾಬ್ಲೆಟ್ಸ್ ತಗೊಂಡು ಅವ್ರ ನಾರ್ಮಲ್ ಲೈಫ್ ಸ್ಟೈಲನ್ನು ಲೀಡ್ ಮಾಡ್ಬೋದು. ಹೈಪರಲ್ಲಿ ಹೈಪರ್ ಥೈರಾಯ್ಡಿಸಮ್ ಅಂದರೆ ಥೈರಾಯ್ಡ್ ಹಾರ್ಮೋನ್ ಜಾಸ್ತಿ ಆಗಿರೋದ್ರಿಂದ ಅದು ಸ್ವಲ್ಪ ಹಾರ್ಟಿನ ಮೇಲೆ, ಸ್ವಲ್ಪ ನರ್ವಸ್ ಸಿಸ್ಟಮ್ ಮೇಲೆ ಸ್ವಲ್ಪ ಎಫೆಕ್ಟ್ ಮಾಡೋದ್ರಿಂದ ಸ್ವಲ್ಪ day to day life style ಒಬ್ಬೊಬ್ಬರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರಲ್ಲೂ ಟ್ಯಾಬ್ಲೆಟ್ಸ್ ಕೊಡೋದಿರುತ್ತೆ. ಆ ಟ್ಯಾಬ್ಲೆಟ್ಸು ಕೆಲಸನ ಕಮ್ಮಿ ಮಾಡುವಂಥ ಟ್ಯಾಬ್ಲೆಟ್ಸ್ ಇರುತ್ತೆ. ಸೊ ಇನಿಷಿಯಲಿ ನಮಗೆ ಎರಡೂ ಇದರಲ್ಲಿ ಮಾತ್ರೆಗಳಿಂದಾನೇ ಟ್ರೈ ಮಾಡಬೇಕಾಗತ್ತೆ. ಕೊರತೆ ಇದ್ದ ತೊಂದರೆಯಲ್ಲಿ ಆ ಕೊರತೆ ತೊಂದರೆ ಜೊತೆ ಥೈರಾಯ್ಡಲ್ಲಿ ಬೇರೆ ಏನಾದ್ರು ಗಂಟಿದೆ ಆ ಥರ ಇದ್ರೆ ಮಾತ್ರ ನಾವು ಆಪರೇಷನ್ ಸಜೆಸ್ಟ್ ಮಾಡ್ತೀವಿ. ಜಾಸ್ತಿ ಕೆಲಸ ಮಾಡೋ ಥೈರಾಯ್ಡಲ್ಲಿ ಆಪರೇಷನ್ ಆಪ್ಷನ್ಸ್ ಇದೆ. ಸ್ವಲ್ಪ ದಿನ ಆದಮೇಲೆ ನಾವು ಆ ಗಡ್ಡೆನ ತೆಗೆದ್ರೆ ಕೆಲಸ ಮಾಡೋದನ್ನು ಕಮ್ಮಿ ಮಾಡ್ಬೋದು. ಅದ್ರ ಜೊತೆಗೆ ಮತ್ತೊಂದು ಟ್ರೀಟ್ಮೆಂಟ್ ಬರುತ್ತೆ, ರೇಡಿಯೋ ಐಡಿನ್ ಅಂತ ಬರುತ್ತೆ. ಈ ರೇಡಿಯೋ ಐಡಿನ್ ಅಂತಲೂ ಒಂದು ಔಷಧನ ನಾವು ಸೇವನೆ ಮಾಡಿದ್ರೆ ಈ ರೇಡಿಯೋ ಐಡಿನ್ ಕ್ರಮೇಣವಾಗಿ ಆ ಥೈರಾಯ್ಡ್ ಕೆಲಸ ಮಾಡೋದನ್ನ ಸ್ಲೋ ಆಗಿ ನಾಶ ಮಾಡುತ್ತೆ. ಈ ಆಪ್ಷನ್ಸ್ ನಮಗೆ ಥೈರಾಯ್ಡ್ ಜಾಸ್ತಿ ಅಂದ್ರೆ ಹೈಪರ್ ಥೈರಾಯ್ಡಿಸಮ್ ಅಂತ ಟ್ರೀಟ್ಮೆಂಟ್ ಆಪ್ಷನ್ಸ್ ಅಲ್ಲಿ ಇದೆ.
ಸರ್, ಈಗ ಕಿವಿಗೆ ಸಂಬಂಧಪಟ್ಟ ಹಾಗೆ ಮಾತಾಡೋದಾದ್ರೆ ವರ್ಟಿಗೋ ಅನ್ನೋದು ಬಹಳ ಜನಕ್ಕೆ ಇತ್ತೀಚೆಗೆ ಬಹಳ ಸಾಮಾನ್ಯವಾಗಿ ಕೇಳ್ತಾ ಇರ್ತೀವಿ. ಏನದು ವರ್ಟಿಗೋ?
ಈ ವರ್ಟಿಗೋ ಅಂತ ಅಂದ್ರೆ ಇನ್ಕಾಮನ್ ಆಗಿ ತಲೆ ಸುತ್ತುವುದು, ಲೇಮನ್ ಟರ್ಮ್ಸ್ ಅಲ್ಲಿ ಗಿಡ್ಡಿನೆಸ್, ಡಿಸಿನೆಸ್ ಅಂತಾನು ಹೇಳ್ತೀವಿ. ಇದು ಹೇಳಕ್ಕಿಂತ ಮೊದಲು ಕಿವಿದೊಂದು ಫಂಕ್ಷನ್ಸ್ ಅನ್ನ ಹೇಳ್ಬಿಡ್ತೀನಿ ನಾನು. ಕಿವಿ ನಾರ್ಮಲಿ ನಾವು ಮೂರು ಭಾಗಲ್ಲಿ ಡಿವೈಡ್ ಮಾಡ್ತೀವಿ. ಹೊರಗಡೆ ಕಿವಿ ಎಕ್ಸ್ಟರ್ನಲ್ ಇಯರ್ ಅಂತ ಹೇಳ್ತಾರೆ, ಮಧ್ಯದ ಕಿವಿ ಮತ್ತು ಒಳಗಡೆ ಕಿವಿ. ಈ ಹೊರಗಡೆ ಕಿವಿ ಮತ್ತು ಮಧ್ಯದ ಕಿವಿ ಇದು ಎರಡು ನಮ್ಮ ಕಿವಿ ಕೇಳಿಸೋ ಕಾರಣಕ್ಕೆ ಒಂದು ದಾರಿ ಅಂತ ಹೇಳ್ಬೋದು. ಸೌಂಡ್ ಕಿವಿಲಿ ಬರುತ್ತೆ, ಈ ಮಧ್ಯದ ಕಿವಿಗೆ ಹೋಗುತ್ತೆ, ಕಿವಿ ಪರದೆ ಅಲ್ಗಾಡುತ್ತೆ, ಆ ಕಿವಿ ಪರದೆಯಿಂದ ಸಣ್ಣ ಸಣ್ಣ ಮೂಳೆಗಳ ಮೂಲಕ ಸೌಂಡ್ ಹೋಗಿ ಲಾಸ್ಟ್ ಆಗಿ ಒಳಗಡೆ ಕಿವಿಗೆ ಹೋಗುತ್ತೆ, ಇನ್ನರ್ ಇಯರ್. ಇನ್ನರ್ ಇಯರ್ ಅಲ್ಲಿ ಎರಡು ಭಾಗ ಇದೆ. ಒಂದು ಭಾಗ ಕಿವಿ ಕೇಳಿಸೋದನ್ನ ಅನುಕೂಲ ಮಾಡುತ್ತೆ, ಅಂದ್ರೆ ಒಂದು ಸರ್ಕ್ಯೂಟ್ ಬಾಕ್ಸ್ ತರ ಸೌಂಡ್ ಬಂದದನ್ನ ಪರಿಚಯ ಮಾಡೋದು ಅದು. ಎರಡನೇ ಭಾಗ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡುತ್ತೆ. ಆ ಕೇಳಿಸೋ ಭಾಗ ಅಂದ್ರೆ ನಮ್ ಕೇಳೋದನ್ನ ಪರಿಚಯ ಮಾಡೋ ಭಾಗಕ್ಕೆ ನಾವು ಕಾಕ್ಲಿಯಾ ಅಂತ ಹೇಳ್ತೀರಿ.
ಹ್ಮ್.
ಕೇಳಿಸೋ ಭಾಗದ ಜೊತೆಗೆ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡೋ ಭಾಗಕ್ಕೆ ವೆಸ್ಟಿಬ್ಯೂಲ್ ಅಂತ ಹೇಳ್ತೀರಿ.
ಹ್ಮ್.
ಈ ಕಿವಿ ವೆಸ್ಟಿಬ್ಯೂಲ್ ಭಾಗದಲ್ಲಿ ಕೆಲವು ತೊಂದರೆಗಳು ಬಂದರೆ ಆವಾಗ ನಮ್ದು ಬ್ಯಾಲೆನ್ಸ್ ಚೇಂಜ್ ಆಗುತ್ತೆ.
ಹ್ಮ್. ಹ್ಮ್.
ಅದೇ ನಮಗೆ ವರ್ಟಿಗೋ ಅಥವಾ ತಲೆ ಸುತ್ತುವುದು ಅನ್ನೋದಿರುತ್ತೆ.
ಹ್ಮ್. ಹ್ಮ್.
ಇದರಲ್ಲಿ ಒಂದು ಎರಡು ಮೂರು ಕಾರಣಗಳಿರುತ್ತೆ. ಒಂದು, ನಾರ್ಮಲ್ ಆಗಿ ವೆಸ್ಟಿಬ್ಯೂಲ್ ಅಥವಾ ಕಿವಿ ಕೇಳು ಇದು ಜಾಗದಲ್ಲಿ ಕೆಲವು ನಾರ್ಮಲ್ ಆಗಿ ಪದಾರ್ಥಗಳು ಇರೋದು, ಸಾಮಾನ್ಯವಾಗಿ ನಾರ್ಮಲ್ ಅಂಗ ಅಂತ ಹೇಳ್ತೀರಿ, ಅದು ಅದು ಮಿಸ್ ಆಗಿ ತಪ್ಪಿಸ್ಕೊಂಡು ಕೆಲವು ಕಾರಣಗಳಿಗೆ ಅಲ್ಲಿಲು ಡಿಜನರೇಟಿವ್ ಚೇಂಜಸ್ ಅಂತ ಹೇಳ್ತೀರಿ, ಆದರೆ ಅದೊಂದು ಬರುತ್ತೆ.
ಹ್ಮ್. ಹ್ಮ್.
ಇಲ್ಲ ಕೆಲವುದು ಇನ್ಫೆಕ್ಷನ್ ಆಗಿದ್ರೂ ಕಿವಿ ಕಾರಣದಿಂದ ಆ ಜಾಗ ಇನ್ವಾಲ್ವ್ ಆದ್ರೂ ತಲೆ ಸುತ್ತು ಬರುತ್ತೆ.
ಹ್ಮ್. ಹ್ಮ್.
ಮತ್ತೊಂದು ಕಾರಣ ತಲೆ ಸುತ್ತಿಗೆ ನಮಗೆ ಏನಾದರೂ ಆ ವೆಸ್ಟಿಬ್ಯುಲ್ ಹಂತದಲ್ಲಿ ಏನಾದ್ರು ಬೇರೆ ಗಂಟುಗಳ ಬೆಳೆದಿದೆ ಅಂದ್ರೂ ಆವಾಗ ನಮಗೆ ತಲೆ ಸುತ್ತೋದಿರುತ್ತೆ. ಮಾಮೂಲಿ ಒಂದು ಸಣ್ಣ ಪುಟ್ಟ ನೆಗಡಿ ಇನ್ಫೆಕ್ಷನ್ ಆದ್ರೂ ವೆಸ್ಟಿಬ್ಯೂಲ್ ಅನ್ನೋ ಜಾಗಕ್ಕೆ ಹಬ್ಬಿ ತಲೆ ಸುತ್ತನ್ನ ಮಾಡಬಹುದು.
ಹ್ಮ್. ಹ್ಮ್.
ಇಲ್ಲ ಒಂದು ರೆಗ್ಯುಲರ್ ಏನಂತ ಹೇಳ್ತೀರಿ, ಏನೋ ಒಂದು ಆರು ತಿಂಗಳ ಹಿಂದೆ ಸಣ್ಣ ಪುಟ್ಟ ಮೈನರ್ ಆಕ್ಸಿಡೆಂಟ್ ಆಗಿ ಅಥವಾ ಏನೋ ಜಾರ್ ಬಿದ್ದಿರೋದ್ರಿಂದ ಕಿವಿದೊಂದು ಸಣ್ಣ ಅಂಗ ಕಿವಿದು ನರಭಾಗದಲ್ಲಿ ಓಡಾಡ್ತಿದೆ ಅಂದ್ರೂ ತಲೆ ಸುತ್ತು ಬರುತ್ತೆ. ಇಲ್ಲ ಸ್ವಲ್ಪ ಸೀರಿಯಸ್ ಕಾರಣ ಅಂತಂದ್ರೆ ಕಿವಿ ಮತ್ತೆ ಮೆದುಳು ಮಧ್ಯದಲ್ಲಿ ಯಾವುದು ಒಂದು ನರಭಾಗ ಇರುತ್ತೆ ಈ ತಲೆ ಸುತ್ತನ್ನು ಪರಿಚಯ ಮಾಡುವಂಥದ್ದು, ಅದರಲ್ಲಿ ಏನಾದ್ರು ಒಂದು ಸಣ್ಣ ದುರ್ಮಾಂಸ ಇದ್ರೂ ತಲೆ ಸುತ್ತು ಬಂದಿರುತ್ತೆ.
ಹ್ಮ್.
ಸೊ ಯಾರ್ಯಾರಿಗೆ ತಲೆ ಸುತ್ತು ಬರುತ್ತೆ, ನಾವು ಎರಡು ಮೂರು ಪರೀಕ್ಷೆಯಲ್ಲಿ ಇದು ಬರೀ ಸಣ್ಣ ಪದಾರ್ಥನ ಪ್ರಾಬ್ಲಮ್ ಅಥವಾ ಸ್ವಲ್ಪ ಏನಾದ್ರು ದೊಡ್ಡ ತೊಂದರೆ ಅಂತ ಇದ್ರೆ ಮಾತ್ರ ನಾವು ಏನಾದ್ರು ಸ್ಕ್ಯಾನ್ ಬೇಕು ಅಂತ ಯೋಚನೆ ಮಾಡೋದು.
ಹ್ಮ್ ಹ್ಮ್. ಹ್ಮ್. ಇನ್ನೊಂದು ಸರ್, ಬಹಳಷ್ಟು ಜನ ಕಂಪ್ಲೇಂಟ್ ಮಾಡ್ತಿರ್ತಾರೆ, ಕಿವಿಯಿಂದ ಒಂದು ಈ ಗಂಟೆ ನಾದದ ಥರ ಒಂದು ಸೌಂಡ್ ಬರುತ್ತೆ ಅಂತಾರೆ, ಅದೇನು ಕಾಯಿಲೆನಾ ಅದು?
ಹ್ಮ್ ಹೌದು, ಇದು ಈಗ ನಮ್ದು ಇಪ್ಪತ್ತೊಂದನೇ ಶತಮಾನದ ಕಾಯಿಲೆ ಅಂದರೆ ಪೇಷಂಟಿಗೆ ಆ್ಯಕ್ಚುಲಿ ಇದು ಬೇಜಾರಾಗತ್ತೆ.
ಹ್ಮ್. ಹ್ಮ್.
ಏನಕ್ಕಂದ್ರೆ ಇದಕ್ಕೆ ಟಿನಿಟಸ್ ಅಂತ ಹೇಳ್ತೀರಿ ಮೇಡಮ್.
ಹ್ಮ್.
ಈ ಪದಾರ್ಥಕ್ಕೆ ಇದು ಒಳಗಡೆ ಕಿವಿಲಿ ಕೆಲವು ಕಾರಣಗಳಿಂದ ಗುಯ್ ಅನ್ನೋದು ಇಲ್ಲ ಒಂದು ಬ್ಲರ್ರಿಂಗ್ ಸೌಂಡ್ ಬರುತ್ತೆ, ಇದಕ್ಕೆ ಟಿನಿಟಸ್ ಅಂತ.
ಹ್ಮ್. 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 ಹ್ಮ್.
ಇದು ಪೇಷಂಟ್ ಬಂದಾಗ ನಾವು ಫಸ್ಟ್ ಹೇಳೋದೆ ಇದ್ರ ಬಗ್ಗೆ ಜಾಸ್ತಿ ವರಿ ಮಾಡಬೇಡಿ ಅಂತ.
ಹ್ಮ್.
ಏನಕ್ಕೆ ಅಂದರೆ ಇದಕ್ಕೆ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಟ್ರೀಟ್ಮೆಂಟ್ ಎಲ್ಲೂ ಬಂದಿಲ್ಲ. ಇನ್ನೂ there are ಒಂದು ಟೆನ್ ಟು ಟ್ವೆಲ್ ಹತ್ತರಿಂದ ಹನ್ನೆರಡು ಮೆಡಿಕೇಶನ್ಸ್ ಇದೆ, ಕೆಲವು ಇಂಜೆಕ್ಷನ್ಸ್ಗಳು ಇದೆ. ಬಟ್ ಇದರಲ್ಲಿ ಕ್ಲಿಯರ್ ಕಟ್ ಆಗಿ ಕಮ್ಮಿ ಹಾಗೆ ಆಗತ್ತೆ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಇದಕ್ಕೆ ಈವನ್ ಸ್ವಲ್ಪ psychiatry or psychological treatment try ಮಾಡ್ತಾ ಇದ್ದೀರಿ.
ಹ್ಮ್.
ಯಾಕಂದರೆ ಪೇಷಂಟ್ ಆ ಶಬ್ದನ ಅಬ್ನಾರ್ಮಲ್ ಅಂತ ತಳ್ಕೊಂಡು ಸ್ವಲ್ಪ ಜನ ತಲೆ ಕೆಡ್ಸ್ಕೊಂಡು ಲೈಫ್ ಸ್ಟೈಲ್ ಚೇಂಜಸ್ ಮಾಡಿಸ್ಕೊಂಡವರು ಇದ್ದಾರೆ.
ಹ್ಮ್. ಹ್ಮ್.
ಸೊ ಅದ್ರ ಬಗ್ಗೆ ಸೈಕಲಾಜಿಕಲ್ ಕೌನ್ಸಿಲಿಂಗ್ ಕೊಟ್ಟು ಅದನ್ನು ಆದಷ್ಟು ಮರೆಯೋಕ್ಕೆ ಟ್ರೈ ಮಾಡಿಸೋದು ಇದಿದೆ.
ಹ್ಮ್. ಹ್ಮ್.
ಇದು ಒಂದರಲ್ಲಿ ಇನ್ನೂ ರಿಸರ್ಚ್ ನಡೀತಾ ಇದೆ.
ಯಾಕೆ ಆಗುತ್ತೆ ಅಂತ ಗೊತ್ತಾಗಿಲ್ಲ.
ಅದರದ್ದು ಕೆಲವುದು majority of the times it is idiopathic, ಅಂದರೆ ಕಾರಣ ಸ್ಪೆಸಿಫಿಕ್ ಆಗಿ ಗೊತ್ತಿಲ್ಲ ಅಂತಾನೆ ಹೇಳ್ತೀರಿ.
ಹ್ಮ್. ಹ್ಮ್.
ಯಾವುದು ಪಕ್ಕಾ ಟ್ರೀಟ್ಮೆಂಟ್ ಇರುವಂಥದ್ದು ಕಾರಣಗಳು ಕಿವಿ ನರಗಳಲ್ಲಿ ಏನಾದ್ರು ಮಾಂಸ ಬೆಳೆದಿರೋದು ಆ ಥರಗಳು ಪಕ್ಕಾ ಟ್ರೀಟ್ಮೆಂಟ್ ಇರುವಂಥದ್ದು. Majority of the times it is idiopathic, ಅಂದರೆ ಕಿವಿಲಿ ಒಂದು ಸಣ್ಣ ಸಣ್ಣ ಅಕ್ಕಿ ಕಾಳು ಥರ ಎರಡು ಮೂರು ಮಾಂಸಗಳಿರುತ್ತೆ.
ಹ್ಮ್ ಹ್ಮ್.
ಆ ಮಾಂಸಗಳು ಒಂದು ವೈಬ್ರೇಷನ್ ಥರ ಆದರೆ ಈ ಥರ ಗುಯಿ ಶಬ್ದ ಬರುತ್ತೆ ಅಂತ ಇದೆ. ಬಟ್ ಅದಕ್ಕೂ ನಾವು ಈ ಮಾತ್ರೆ ಕೊಟ್ಟಾಗ ಕೆಲವರಿಗೆ ಕಮ್ಮಿ ಆಗಿದೆ, ಕೆಲವರಿಗೆ ಕಮ್ಮಿ ಆಗಿಲ್ದಿರೋದು ಇದೆ. ಸೊ ಇದೊಂದು ತೊಂದರೆಗೆ ನಮ್ಗೆ ಇನ್ನೂ ರಿಸರ್ಚ್ ಬೇಕು, ತೊಂದರೆಯನ್ನು ಸರಿಪಡಿಸುವಂಥದ್ದು ಮಾತ್ರೆಗಳು ಅಥವಾ ಟ್ರೀಟ್ಮೆಂಟ್ ಬರಬೇಕು ಅಂತ ಹೇಳ್ತಾ ಇದ್ದೀನಿ.
ಹ್ಮ್. ಅದೇ ವೈಟಮಿನ್ ಡೆಫಿಷಿಯನ್ಸಿಯಿಂದಾನೂ ಆಗುತ್ತೆ ಈ ಥರ ಅಂತ ಹೇಳ್ತಾರಲ್ಲ ಸರ್?
ಕೆಲವರು ಹೈಪೋಥೆಸಿಸ್ ಇದೆ ಮೇಡಮ್, ನಾ ಹೇಳಿದ್ನಲ್ಲ, ಒಂದು ಮಾತ್ರೆಯಲ್ಲಿ ಯೂಸ್ ಆಗಿಲ್ಲ ಅಂದರೆ ಪೇಷಂಟು ಗ್ರ್ಯಾಜುಲಿ ಸ್ವಲ್ಪ ಡಿಪ್ರೆಷನ್ಗೆ ಹೋಗೋರು ಇದ್ದಾರೆ.
ಹ್ಮ್. ಹ್ಮ್.
ಅವಾಗ we give try, ನಾವು ಆವಾಗ ಹೇಳ್ತೀರಿ ಇದ್ರಲ್ಲಿ ಕಮ್ಮಿ ಆಗ್ತಿಲ್ಲ ಮತ್ತೊಂದಲ್ಲಿ ಟ್ರೈ ಮಾಡೋಣ.
ಹ್ಮ್. ಹ್ಮ್.
ಕೆಲವರಿಗೆ ವೈಟಮಿನ್ ಡಿ ಸಪ್ಲಿಮೆಂಟೇಷನ್ ಕೊಟ್ಟವರು ಇದೆ. ಆಲ್ಮೋಸ್ಟ್ ಒಂದು ಟೆನ್ ಟಿಪ್ ಟೈಪ್ಸ್ ಆಫ್ ಟ್ರೀಟ್ಮೆಂಟಲ್ಲಿ ಇನ್ನೂ ಇದಕ್ಕೆ ಡೆಫಿನೆಟಿವ್ ಇದೇ ಟ್ರೀಟ್ಮೆಂಟು ಇದ್ರಲ್ಲಿ ಸರಿ ಹೋಗೇ ಹೋಗುತ್ತೆ ಅಂತ ನಾವು ಯಾರಿಗೂ ಹಂಡ್ರೆಡ್ ಪರ್ಸೆಂಟಾಗಿ ಹೇಳೋಕ್ಕಾಗ್ತಾ ಇಲ್ಲ.
ಹ್ಮ್. ಹ್ಮ್, ಹ್ಮ್.
ಅದಕ್ಕೋಸ್ಕರನೇ ನಾವು ಆದಷ್ಟು ಅವರಿಗೆ ಕೌನ್ಸಿಲಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತೀರಿ, ಇದನ್ನು ಸ್ವಲ್ಪ ಜಾಸ್ತಿ ಸ್ಟ್ರೆಸ್ ಮಾಡಬಾರ್ದು ಅಂತ ಹೇಳ್ತೀರಿ.
ಹ್ಮ್, ಹ್ಮ್. ನೆಗ್ಲೆಕ್ಟ್ ಮಾಡೋದು ಒಳ್ಳೇದಾ?
Neglect in a way we can neglect.
Hmm.
So sixty to eighty percent causes we can neglect madam, unless it is not ಅವ್ರಿಗೆ ಅಫೆಕ್ಟ್ ಆಗಬಾರ್ದು ಲೈಫ್ ಸ್ಟೈಲ್, ಅದಕ್ಕೋಸ್ಕರ.
hmm. ಹ್ಮ್, ಹ್ಮ್, ಹ್ಮ್. ತುಂಬ ಧನ್ಯವಾದಗಳು ಸರ್. ಈಗ ಸಾಮಾನ್ಯವಾಗಿ ಇವೆಲ್ಲ ಬಹಳ ಸಹಜವಾಗಿ ನಮ್ಮ ಈ ರೇಡಿಯೋ ಕೇಳ್ತಾ ಇರುವಂತಹ ಕೇಳುಗರಿಗೂ ಈ ಥರದ ಸಣ್ಣ ಪುಟ್ಟ ಸಮಸ್ಯೆಗಳಿವೆ, ತೀರಾ ದೊಡ್ಡ ಸಮಸ್ಯೆಗಳಲ್ಲ. ಆದರೆ ವೈದ್ಯರನ್ನ ಕಂಡ್ರೆ ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಅಂತೂ ಸಿಕ್ಕೇ ಸಿಗುತ್ತೆ. ಈಗ ವರ್ಟಿಗೋ ಇರ್ಬೋದು, ಟಿನಿಟಸ್ ಈಗ ಹೇಳಿದ್ರೆ ಅದು ಥೈರಾಯ್ಡ್ ಪ್ರಾಬ್ಲಮ್ ಇರಬಹುದು, ಆಮೇಲೆ ತಲೆಗೆ ಸಂಬಂಧಪಟ್ಟ ಯಾವುದೋ ಒಂದು ಸಣ್ಣ ಗಂಟಾಗಿದೆ, ಏನು ಮಾಡಬೇಕು, ಆ ಥರದ್ದು ಎಲ್ಲ ಗಂಟುಗಳು ಕ್ಯಾನ್ಸರ್ ಗಂಟುಗಳಲ್ಲ. ಅದನ್ನು ನಿಮಗೆ ಗೊತ್ತಾಗಬೇಕು, ಮನದಟ್ಟಾಗಬೇಕಂದ್ರೆ ವೈದ್ಯರನ್ನು ಕಾಣಲೇಬೇಕಾಗುತ್ತೆ.
ಖಂಡಿತ.
ಧನ್ಯವಾದಗಳು.
Thank you.
Adichunchanagiri ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಇದುವರೆಗೆ ತಲೆ ಮತ್ತು ಕುತ್ತಿಗೆಗೆ ಸಂಬಂಧಿಸಿದ ಸಮಸ್ಯೆಗಳು ಈ ಕುರಿತು ಮಾಹಿತಿಯನ್ನು ಮಾಡಿಕೊಟ್ಟವರು ಡಾಕ್ಟರ್ ಕಿರಣ್ ಎಂ ನಾಯಕ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.